ಕಂಪ್ಲೀಟ್ ವರ್ಕ್ ಬಂದ್ಬಿಟ್ಟು ಥ್ರೆಡ್ ಅಲ್ಲೇ ಇದೆ. ಇದು ಸ್ಪೆಷಲ್ ಯೂನಿಕ್ ಮ್ಯಾಮ್ ಇದೆಲ್ಲ. ಈಗ ಥ್ರೆಡ್ ವರ್ಕ್ ಇದು ಅಂದ್ರೆ ಒನ್ ಟೈಮ್ ಏನಂದ್ರೂ ಹಾಳಾಗಲ್ಲ.
ಇಂಡಸ್ಟ್ರಿಯಲ್ ಸೀವಿಂಗ್ ಮಷಿನ್ನೇ ನಾವು ಫ್ರೀಯಾಗಿ ಕೊಡ್ತಾ ಇರೋದು ಮೇಡಮ್.
ಆಗುತ್ತೆ ಎಂಬ್ರಾಯ್ಡರಿ ಮಷಿನ್ ನಮ್ಮ ಕರ್ನಾಟಕದಲ್ಲಿ ದಾವಣಗೆರೆಯಲ್ಲಿ ಇದೆ ನೋಡಿ.
ಇದೆಲ್ಲ ನೋಡಿ, ಇದು three D art, three D work, three D work type ಬರುತ್ತೆ.
Three D okay ಓಕೆ
ನೀವು ನೋಡಿ, ಅದೇ ನೀವು ಇದನ್ನ ಹ್ಯಾಂಡಲ್ ಮಾಡೋಕೆ ಹೋದ್ರೆ ತುಂಬಾ ಟೈಮ್ ತಗೊಳುತ್ತೆ. ಅದೇ ಇದ್ರಲ್ಲಾದ್ರೆ ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಮಾತ್ರ ಸಖತ್ತಾಗಿ ಬಂದಿದೆ ನೋಡಿ ಮ್ಯಾಮ್.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು complete bridal work, blouse full work. ಅದೇ ನೀವು ಇದನ್ನ ಏನಾದರೂ ಹ್ಯಾಂಡ್ ವರ್ಕಲ್ಲಿ ಮಾಡಿಸ್ತೀರಾ ಅಂದರೆ ತುಂಬ ಕಾಸ್ಟ್ ಆಗುತ್ತೆ. ಏನಿಲ್ಲ ಅಂದ್ರೂ ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ. ನೋಡಿ ಮ್ಯಾಮ್, ನಿಮಗೆ ನಾನು ಸುಳ್ಳು ಹೇಳೋದಾದ್ರೆ ನೋಡಿ, ಇದ್ರಲ್ಲಿ ನಾವೇ ತೋರಿಸ್ತಿದ್ವಿ ನೋಡಿ. ಇದು ಬಂದ್ಬಿಟ್ಟು you neck. ಇದ್ರಲ್ಲಿ ನಿಮಗೆ ಪಾಟ್ ನೆಕ್ ಬೇಕಾ ನೋಡಿ, ಇದು ಪಾಟ್ ನೆಕ್. ಬೇರೆ ನೆಕ್ ಬೇಕಾ ನೋಡಿ, ಇದರಲ್ಲೇ ಸ್ಲೀವ್ಸಿಗೆ ವರ್ಕ್ ಫುಲ್ ಬಂದಿದೆ. ಯಾ ಮ್ಯಾಮ್, ಇದರಲ್ಲಿ ಏನಿಲ್ಲ ಅಂದ್ರೂ ನೀವು ದಿನಕ್ಕೆ ನಾಲ್ಕರಿಂದ ಐದು ಬ್ಲೌಸ್ ವರ್ಕ್ ಹಾಕ್ಬೋದು. ಏನಿಲ್ಲ ಅಂದ್ರೂ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಅರ್ನ್ ಮಾಡ್ಬೋದು ಮ್ಯಾಮ್ ಇದರಲ್ಲಿ.
ಇದರಲ್ಲಿ ಅಂಥ ಮೇಜರ್ ಪ್ರಾಬ್ಲಮ್ಸ್ ಅಂತ ಏನೂ ಬರಲ್ಲ. ಸೊ ವ್ಯಾರಂಟಿ ಇರೋದ್ರಿಂದ ಕಂಪ್ಲೀಟ್ ಒನ್ ಇಯರ್ದು ಮೇನ್ ಪ್ರಾಬ್ಲಮ್ ಇದ್ದರೆ ಅದೇ ಚೇಂಜ್ ಮಾಡ್ತಾರೆ ಪೀಸ್ ಟು ಪೀಸು.
ಸ್ನೇಹಿತರೆ, ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಎಂಬ್ರಾಯ್ಡರಿ ಮಿಷಿನರ್ ಬಗ್ಗೆ ಸಾಕಷ್ಟು ವಿಡಿಯೋ ಬಂದಿತ್ತು. ತುಂಬ ಜನ ನನಗೆ ಎಂಕ್ವೈರಿ ಮಾಡಿದ್ರಿ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇಲ್ವಾ ಅಂತ. ಹಾಗಾಗಿ ನಾನು ಇವತ್ತು ದಾವಣಗೆರೆಗೆ ಬಂದಿದ್ದೆ. ನನ್ನ ಕಣ್ಣಿಗೆ ಬಿದ್ದಿದ್ದೆ ಶ್ರೀವಿದ್ಯಾ ಎಂಬ್ರೋ ಸೊಲ್ಯೂಷನ್. ಅಂದರೆ ತ್ರಿಬಲ್ ಆರ್ ಎಂಬ್ರೋ ಸೊಲ್ಯೂಷನ್ ಅವರು ಮತ್ತೊಂದು ಹೊಸ ಬ್ರಾಂಚ್ನ ಶ್ರೀವಿದ್ಯಾ ಎಂಬ್ರೋ ಸೊಲ್ಯೂಷನ್ ಆಗಿ ಓಪನ್ ಮಾಡಿದ್ದಾರೆ. ಅದು ದಾವಣಗೆರೆಯಲ್ಲಿ. ಇಲ್ಲಿರುವಂಥ ಗ್ರಾಮೀಣ ಭಾಗದಲ್ಲಿರುವಂಥ ಮಹಿಳೆಯರಿಗೆ ಉಪಯೋಗ ಆಗುತ್ತೆ ನೋಡಿ. ಇದೆ ತ್ರಿಬಲ್ ಆರ್ ಎಂಬ್ರೋ ಸೊಲ್ಯೂಷನ್ ಅವರು ದಾವಣಗೆರೆಯಲ್ಲಿ ಹೊಸ ಬ್ರಾಂಚ್ನ ಓಪನ್ ಮಾಡಿದ್ದಾರೆ. ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮಗೆ ಅನುಕೂಲ ಆಗುವಂತಹ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಎಕ್ಸಾಕ್ಟಾಗಿ ದಾವಣಗೆರೆಯಲ್ಲಿ ಈ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಹೇಳಿ ಕಂಪ್ಲೀಟಾಗಿ ಓನರ್ ಹತ್ರನೇ ತಿಳಿಸ್ಕೊಡ್ತೀನಿ ಬನ್ನಿ. ಶ್ರೀವಿದ್ಯಾ ಎಂಬ್ರೋ ಸೊಲ್ಯೂಷನ್ ಮಾಲೀಕರಾದಂತಹ ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ಮ ಹೆಸರು?
ನೇತ್ರಾನಂದ್ ಅಂತ.
ನೇತ್ರಾನಂದ ಸರ್. ತುಂಬ ಚೆನ್ನಾಗಿ ಈ ಏರಿಯಾದಲ್ಲಿ ಬೇಕಿತ್ತು ಈ ಥರದ್ದೊಂದು. ಯಾಕೆಂತ ಹೇಳಿದ್ರೆ ನಮಗೆ ತುಂಬ ಕ್ವಾರೀಸ್ ಬರ್ತಾ ಇದೆ, ಎಂಕ್ವೈರೀಸ್ ಬರ್ತಾ ಇತ್ತು. ನೀವೇನು ಮೇಡಮ್ ಬೆಂಗಳೂರಲ್ಲಿ ಇರೋದು ಮಾಡ್ತೀರಾ, ಮೈಸೂರಲ್ಲಿ ಇರೋದು ಮಾಡ್ತೀರಾ, ನಮ್ಮ ಭಾಗದ ಜನತೆ ಎಲ್ಲಿ ಹೋಗಬೇಕು, ನಾವು ಇಲ್ಲಿಂದ ಅಲ್ಲಿಗೆ ಹೋಗಿ ಟ್ರೈನಿಂಗ್ ತೊಗೊಳಕ್ಕಾಗುತ್ತಾ, ಹೇಗೆ ಏನು, ನಾವು ಒಂದು ಇಂಡಿಪೆಂಡೆಂಟಾಗಿ ಲೈಫ್ ಲೀಡ್ ಮಾಡಬೇಕು, ಮನೇಲೇ ಕೂತ್ಕೊಂಡು ದುಡಿಬೇಕು, ಆ ಥರ ಏನಾದರೂ ಇದ್ದರೆ ಹೇಳಿ ಅಂತ ಹೇಳ್ತಾ ಇದ್ರು. ಎಂಬ್ರೋ ಸೊಲ್ಯೂಷನ್ ಎಂಬ್ರಾಯ್ಡರಿ ಮಷಿನರಿ ಏನಾದರೂ ಇದ್ದರೆ, ಟ್ರೈನಿಂಗ್ ಕೊಡೋರು ಏನಾದರೂ ಇದ್ದರೆ ಅಂತ. ನಾನು ಹೀಗೆ ದಾವಣಗೆರೆಗೆ ಬಂದಿದ್ದೆ, ಕೆಲವೊಂದು ವಿಡಿಯೋ ಮಾಡೋಣ ಅಂತ ಹೇಳಿ. ನಿಮ್ಮದಾಗೆ ಬೋರ್ಡ್ ನೋಡಿದ್ನಲ್ಲ, ಕಾಂಟ್ಯಾಕ್ಟ್ ಮಾಡಿದೆ, ಬನ್ನಿ ಅಂತ ಹೇಳಿದ್ರಿ, ಖುಷಿ ಆಯಿತು. ಎಷ್ಟು ದಿನ ಆಯಿತು ಸರ್ ಈ ಬ್ರಾಂಚ್ ಓಪನ್ ಮಾಡಿ?
ಮೇಡಮ್, ಈ ಬ್ರಾಂಚ್ ಓಪನ್ ಮಾಡಿ ಒನ್ ಇಯರ್ ಆಯಿತು ಮೇಡಮ್. ಈಗ ನಾವು ಇಲ್ಲಿ ಮಧ್ಯಭಾಗದ ಕರ್ನಾಟಕದ ಮಧ್ಯಭಾಗ ಅಂತ ಇದನ್ನು ಶ್ರೀವಿದ್ಯಾ ಎಂಬ್ರೋ ಸೊಲ್ಯೂಷನ್ ಅಂತ ಎಂಬ್ರಾಯ್ಡ್ರಿ ಮಷಿನ್ ಸೇಲ್ಸ್ ಮತ್ತು ಕ್ಲಾಸಸ್ ಎಲ್ಲ ಮಾಡ್ತೀವಿ ಮೇಡಮ್.
ಓಕೆ, ಸೇಲ್ಸಸ್ ಒಂದೇ ಇಲ್ಲ, ಕ್ಲಾಸಸ್ಸು ಮಾಡ್ತೀರಾ ನೀವು?
ಕ್ಲಾಸಸ್ಸು ಮಾಡ್ತೀವಿ.
ಓಕೆ.
ಮೇಜರ್ ನಮ್ಮದು ಸೇಲ್ಸೇ ಇರೋದು ಮೇಡಮ್.
ಹ್ಞೂ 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 ಹ್ಞೂ
ಹಾಂ, ಎಂಬ್ರಾಯ್ಡ್ರಿ ಮಷಿನ್ ಯಾಕೆಂದರೆ ಇವತ್ತು ಮಧ್ಯ ಕರ್ನಾಟಕ ಭಾಗದಲ್ಲಿ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋದು ನಮ್ಮದು ಒಂದು ಆಸೆ ಇದೆ. ಅದಕ್ಕೋಸ್ಕರ ಸಮಾಜಕ್ಕೆ ನಮ್ಮದು ಒಂದು ಕೊಡುಗೆ ಇರಲಿ. ಯಾಕೆಂದರೆ ಇದಕ್ಕೇನು ನಿಮಗೆ ವಿದ್ಯಾರ್ಹತೆ ಬೇಡ, ಏನು ಬೇಡ, ಆರಾಮಾಗಿ ಒಬ್ಬ ಮಹಿಳೆ ಆರಾಮಾಗಿ ಇಲ್ಲಿ ಕುತ್ಕೊಂಡು ಕೆಲಸ ಮಾಡ್ಬೋದು, ಅವರ ಸಂಸಾರವನ್ನು ನಡೆಸ್ತಕ್ಕಂಥ ಜವಾಬ್ದಾರಿಯನ್ನು ಅವರು ಸಂಪೂರ್ಣವಾಗಿ ಹೊತ್ಕೋಬೋದು ಅಂತ ನಾವು ಸ್ಟಾರ್ಟ್ ಮಾಡಿದ್ದೀವಿ ಮೇಡಮ್. ಅಷ್ಟೇ ಅಲ್ದಲೆ ಟೈಲರ್ಸ್ಗಳು ಏನಿದಾರಲ್ಲ, ಅವರು ಬರೀ ಟೈಲರಿಂಗ್ ಅಲ್ದಲೆ ವಿತ್ ಎಂಬ್ರಾಯ್ಡ್ರಿ ಅಪ್ಗ್ರೇಡ್ ಆಗ್ಬೋದು ಮೇಡಮ್. ಈಗ ಅವರಿಗೆ ಎಂಬ್ರಾಯ್ಡ್ರಿ ಮಶ್ ಬ್ಲೌಸಸ್ ಬೇಕು ಅಂದರೆ ವಿತ್ ಸ್ಟಿಚಿಂಗ್ ಮಾಡಿಕೊಟ್ಬಿಡ್ಬೋದು ಮೇಡಮ್.
ಓ, ಹಾಗಾದರೆ ಕೆಲಸ ಬೇಗ ಸುಲಭ ಆಗುತ್ತೆ ಅವ್ರದ್ದೇ.
ಖಂಡಿತ ಸುಲಭ ಆಗುತ್ತೆ ಮೇಡಮ್. ಆ ಕಡೆ ಸ್ಟಿಚಿಂಗ್ ಮಾಡಿಕೊಂಡು ಈ ಕಡೆ ಎಂಬ್ರಾಯ್ಡ್ರಿ ಡಿಸೈನ್ಸ್ ಹಾಕ್ಕೊಂಡು ಮಾಡ್ಬೋದು. ಈಗ ಇದಕ್ಕೇನು ಕಂಪಲ್ಸರಿ ನೀವು ಮಷಿನ್ ಮುಂದೆ ನಿಂತ್ಕೋಬೇಕು ಅನ್ನಂಗಿಲ್ಲ, ಏನೂ ಇಲ್ಲ ಮೇಡಮ್.
ಇವಾಗ ಸಾಕಷ್ಟು ಟ್ರೆಂಡ್, ಇವಾಗ ಇವಾಗ ಟ್ರೆಂಡಿಂಗಲ್ಲಿ ಇರೋದು ಅಂತ ಹೇಳಿದರೆ tailoring, boutique, customise design dresses.
ಖಂಡಿತ ಮೇಡಮ್,
ಹೊಲಿಸ್ತೀನಿ ಅಂತ ಹೇಳಿದರೆ ಎಷ್ಟು ದುಡ್ಡು ಕೊಡ್ಬೇಕು ಸರ್? ಮಿನಿಮಮ್ ಅಂತ ಹೇಳಿದರೆ ಒಂದು ಬ್ಲೌಸಿಗೆ ಮಿನಿಮಮ್ ಈ ಥರ ಎಂಬ್ರಾಯ್ಡರಿ ವರ್ಕ್ ಬೇಕು ಅಂತೇಳಿ ಎರಡು ಸಾವಿರ, ಅಥವಾ ಡ್ರೆಸ್ಸಿಗೆ ಏನಾದ್ರು ಇಟ್ಕೊಬೇಕಂದ್ರೆ ಎರಡು ಸಾವಿರ. ಅದಕ್ಕೆ ನಾವೆಲ್ಲ ನೋಡಿ ಯಾವ ಥರ ಬಂದುಬಿಟ್ಟಿದ್ದೀವಿ ಅಂತ ಹೇಳಿ. ಏನಾದ್ರು ಎಂಬ್ರಾಯ್ಡರಿ ಮಷಿನ್ ತೊಗೊಂಡ್ರೆ ತಿಂಗಳಿಗೆ ಎಷ್ಟೆಲ್ಲ ದುಡಿಬೋದು?
ಖಂಡಿತ ತಿಂಗಳಿಗೆ ಏನಿಲ್ಲ ಅಂದರೂ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ದುಡಿಬೋದು ಮೇಡಮ್.
ಲಾಸ್ ಆಗಲ್ಲ.
ಲಾಸ್ ಆಗಲ್ಲ ಮೇಡಮ್. ಫ್ಯಾಷನ್ ಡಿಸೈನಿಂಗಲ್ಲಿ ಅದರಲ್ಲೂ ಹೆಣ್ಮಕ್ಳು ಇದರಲ್ಲಿ ಯಾವುದೇ ಲಾಸ್ ಅನ್ನೋ ಪ್ರಶ್ನೆನೇ ಇರಲ್ಲ ಮೇಡಮ್.
ಓಕೆ, ನಿಮ್ಮಲ್ಲಿ ಯಾವೆಲ್ಲ ಮಷಿನ್ಗಳನ್ನ ನೋಡ್ಬೋದು, ಯಾವೆಲ್ಲ ಟೈಪ್ಸ್ ಇದೆ ಸರ್ ಇಲ್ಲಿ?
ಮೇಡಮ್, ನಮ್ಮದ್ರಲ್ಲಿ ಎಂಬ್ರಾಯ್ಡ್ರಿ ಮಷಿನಲ್ಲಿ ಫೋರ್ ಟೈಪ್ಸ್ ಬರುತ್ತೆ. Classic model, butterfly model, future model ಮತ್ತು ಡಬಲ್ ಹೆಡ್ ಮಾಡಲ್ ಅಂತ. ನಮ್ಮ ಟೆಕ್ನಿಷಿಯನ್ಸ್ ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಮೇಡಮ್.
ಸರ್, ನಮ್ಮ ವಿಡಿಯೋನ ನೋಡ್ತಾ ಇರೋರು ಮಧ್ಯ ಕರ್ನಾಟಕ ಭಾಗದವರು, ಉತ್ತರ ಕರ್ನಾಟಕ ಭಾಗದವರು, ಯಾರೇ ನೋಡ್ತಾ ಇರಲಿ, ಎಕ್ಸಾಕ್ಟಾಗಿ ಇಲ್ಲಿಗೆ ಬಂದು ನಾನು ಟ್ರೈನಿಂಗ್ ತಗೊಳ್ತೀನಿ ಅಥವಾ ಇಲ್ಲಿ ಒಂದು ಮಷೀನರ ಖರೀದಿ ಮಾಡ್ತೀನಿ ಅಂತ ಹೇಳಿದರೆ ಎಲ್ಲಿ ಬರುತ್ತೆ ಸರ್ ದಾವಣಗೆರೆಯಲ್ಲಿ ಇದು?
ಮೇಡಮ್, ಇದು ದಾವಣಗೆರೆಯಲ್ಲಿ ಎಸ್ ಎಸ್ ಲೇಔಟ್ ಅಂತ ಇದೆ madam. S S layout Sharadamba temple signal ಹತ್ರ ಅಂತ ಬಂದುಬಿಟ್ರೆ ಇಲ್ಲೇ ಮೂರನೇ ಅಂಗಡಿನೇ ನಮ್ಮದು ಮೇಡಮ್.
ಲಕ್ಷ್ಮಿ ಅಂತ.
ಇಲ್ಲಿ ಏನಾಗಿ ಕೆಲಸ ಮಾಡ್ತೀರಾ?
ಇಲ್ಲಿ ವರ್ಕರ್ ಆಗಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತೀವಿ.
ಓ, ಹಾಗಾದ್ರೆ ನಿಮಗೆ ಗೊತ್ತಿರುತ್ತೆ ಕಂಪ್ಲೀಟಾಗಿ ಎಂಬ್ರಾಯ್ಡರಿ ಮಷಿನ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ.
ಯಾ ಮ್ಯಾಮ್.
ಮೊದಲನೇದಾಗಿ ಎಷ್ಟು ಟೈಪ್ಸ್ ಇದೆ, ಇವಾಗಿರೋದು ಯಾವ ಟೈಪ್ಸ್ ಮಷಿನ್ ನಾವು ನೋಡ್ತಾ ಇರೋದು?
ಇದರಲ್ಲಿ ನಾಲ್ಕು ಥರ ಟೈಪ್ಸ್ ಇದೆ.
ಹಾಂ,
ಒಂದು classic, butterfly, future, double headed ಅಂತ. ಇದು ಬಂದ್ಬಿಟ್ಟು ಕ್ಲಾಸಿಕ್ ಮಾಡೆಲ್ ಮ್ಯಾಮ್.
ಕ್ಲಾಸಿಕ್ಕಿಗೂ ಅದಕ್ಕೆಲ್ಲ ಡಿಫ್ರೆನ್ಸ್ ಏನಿದೆ?
ಡಿಫ್ರೆನ್ಸ್ ಇದೆ ಮ್ಯಾಮ್. ಈಗ ಕ್ಲಾಸಿಕ್ ಮಾಡೆಲ್ ಆದರೆ ಆಲ್ಮೋಸ್ಟ್ ಎಲ್ಲ ಮಾಡೆಲಲ್ಲೂ ಟ್ವೆಲ್ ನೀಡಲ್ಸ್ ಇರುತ್ತೆ.
ಓಕೆ
ನೀವು ಟ್ವೆಲ್ ಕಲರ್ ಥ್ರೆಡ್ಸ್ ಹಾಕೊಂಡು ರನ್ ಮಾಡ್ಕೋಬೋದು. ಬಟ್ ಒಂದೊಂದು ಮಷಿನಲ್ಲೂ ಒಂದೊಂದು ವೇರಿಯಂಟ್ ಇದೆ. ಈಗ ಕ್ಲಾಸಿಕ್ ಮಾಡಲಲ್ಲಿ ಏನಂದರೆ twenty by thirty two frame size ಇದೆ. ಅದೇ ಫ್ಯೂಚರ್ ಮಾಡಲ್ ಆದರೆ ನಿಮಗೆ ಡಬಲ್ ಫ್ರೇಮ್ ಬರುತ್ತೆ. ಒಂದು twenty by thirty two frame, ಇನ್ನೊಂದು twenty by forty eight frame ಬರುತ್ತೆ, ಇನ್ನೊಂದು ಡಬಲ್ ಹೆಡ್ ಅಂತ ಬರುತ್ತೆ. ಅದರಲ್ಲಿ ಏನಂದರೆ ಈ ಥರ ಹೆಡ್ ಡಿವೈಸ್ ಇರುತ್ತಲ್ಲ, ಅದು ಟೂ ಬರುತ್ತೆ.
ಹ್ಞೂ ಹ್ಞೂ
ಸೊ ಅದು ಹೆಡ್ ಡಿವೈಸಲ್ಲಿ ಏನಾಗುತ್ತೆ ಅಂದರೆ ಸ್ಲೀವ್ಸ್ ಎರಡು ರನ್ ಆಗುತ್ತೆ, ಎರಡು ಸ್ಲೀವ್ಸ್ ಅಟ್ ಎ ಟೈಮಲ್ಲಿ ರನ್ ಆಗುತ್ತೆ ನಿಮಗೆ.
ಓಕೆ, ಟೈಮು ಸೇವ್ ಆಗುತ್ತೆ, ಕೆಲಸನೂ ಬೇಗ ಆಗುತ್ತೆ.
ಟೈಮ್ ಸೇವ್ ಆಗುತ್ತೆ, ಬೇಗ ಆಗುತ್ತೆ.
ಇವಾಗ ಈ ಮಷೀನ್ ಎಲ್ಲ ನೋಡ್ತಾ ಇದ್ರೆ ಇದು ಯಾವ ರೀತಿ ವರ್ಕ್ ಆಗುತ್ತೆ? ನಿಮಗೆಲ್ಲ ಇಲ್ಲೆಲ್ಲ ಡಿಸೈನ್ ಎಲ್ಲ ಕೊಡಬೇಕು, ಇನ್ಸರ್ಟ್ ಮಾಡ್ತೀರಾ ಹೇಗೆ? ಪ್ರೀ ಇನ್ಸರ್ಟ್ ಇರುತ್ತಾ?
ಇದರೆಲ್ಲ ಕಂಪ್ಲೀಟ್ ಅಂದರೆ ಪೆನ್ ಡ್ರೈವಲ್ಲಿ ಡಿಸೈನ್ಸ್ ಕಾಪಿ ಮಾಡ್ಕೊಂಬಿಟ್ಟು ಇದರಲ್ಲಿ ಕಾಪಿ ಮಾಡ್ಕೋಬೇಕಾಗುತ್ತೆ.
ಓಕೆ.
ಪೆನ್ ಡ್ರೈವ್ ಟು ಇದಕ್ಕೆ ಕಾಪಿ ಮಾಡ್ಕೊಂಡು ಡಿಸೈನ್ಸ್ ರನ್ ಮಾಡಬೇಕಿರುತ್ತೆ. ಕಂಪ್ಲೀಟ್ ಎಲ್ಲ ವರ್ಕ್ ಆಗೋದು ಇದರಿಂದನೇ.
ಆವಾಗ ಹಿಂದೆ ಎಲ್ಲ ನಾವು ಹೊಲಿತಾ ಇದ್ದಿದ್ದನ್ನೆಲ್ಲ ಹ್ಯಾಂಡ್ಲೂಮಲ್ಲಿ ಕೈಯಲ್ಲೆಲ್ಲ ನೀಡಲ್ಸ್ ಎಲ್ಲ ತೊಗೊಂಡು ಇದು ಮಾಡ್ತಿದ್ದು.
ಯಾ
ಇದೊಂದು ರೀತಿಯಾಗಿ ನೀವು ಹೇಳೋ ಲೆಕ್ಕಾಚಾರದಲ್ಲಿ ಎ ಐ ಥರ, ಎ I embroidery machine ಥರ, ನೀಡಲ್ಸ್ ಬೇಡ, ಕಟ್ ಮಾಡು, ನೂಲು ಜೋಡಿಸು, ಅಥವಾ ಕಣ್ ಕಾಣಿಸ್ತಾ ಇಲ್ಲ, ಆ ಮನೇಲಿ ಯಾರ್ಯಾರು ಇರ್ತಾರೆ ಮಗನೆಲ್ಲ ಕರಿ, ಅಥವಾ ಸೀಸರಲ್ಲಿ ಕಟ್ ಮಾಡಿ ಎಷ್ಟು ಮೆಜರ್ಮೆಂಟ್ ಬೇಕು ಹೇಗೆ ಏನು, ಅಥವಾ ಕುತ್ಕೊಂಡೆಲ್ಲ ಈ ಥರ ಹೆಮ್ಮಿಂಗ್ ಮಾಡು, ಏನೂ ಇಲ್ಲ.
yeah
ಒಂದು ರೀತಿಯಾಗಿ ಎ I machine ಥರ ವರ್ಕ್ ಆಗುತ್ತೆ. ಎ I embroidery machine ನಮ್ಮ ಕರ್ನಾಟಕದಲ್ಲಿ ದಾವಣಗೆರೆಯಲ್ಲಿ ಇದೆ ನೋಡಿ.
ಕಂಪ್ಲೀಟ್ ಆಟೋಮೆಟಿಕ್ ಇರುತ್ತೆ ಮ್ಯಾಮ್. ನೀವು ಟ್ರಿಮ್ಮಿಂಗ್ ಮಾಡಬೇಕು ಅನ್ನೋದಿರಲ್ಲ, ಇದನ್ನ ಪದೇ ಪದೇ ಚೇಂಜ್ ಮಾಡಬೇಕು ಅಂತ ಇರಲ್ಲ, ಸೆಟ್ ಮಾಡಬೇಕು ಅಂತ ಇಲ್ಲ, ಕಂಪ್ಲೀಟ್ ಇರುತ್ತೆ ಇದರಲ್ಲಿ.
ಓಕೆ,
ಏಕೆಂದರೆ ಟ್ವೆಲ್ ಕಲರ್ ನೀಡಲ್ಸ್ ಇರೋದ್ರಿಂದ ನಿಮಗೆ ಕಲರ್ ಕಾಂಬಿನೇಷನ್ ಬೇಕಿದ್ರು ಅಟ್ ಎ ಟೈಮಲ್ಲಿ ಸೆಟ್ ಮಾಡಿದರೆ ಕಂಪ್ಲೀಟ್ ಮಷಿನ್ ರನ್ ಆಗುತ್ತೆ ಇದರಲ್ಲಿ.
Oh my god, twelve colour ಅಂತ ಹೇಳಿದ್ರೆ ಇವಾಗ ಯೂಶಲಿ ನಾವು ಟೈಲರಿಂಗ್ ಮಷಿನ್ಗಳೆಲ್ಲ ಒಂದು ಎರಡು ಮ್ಯಾಕ್ಸಿಮಮ್ ಹಾಕ್ಬೋದು. ಇಲ್ಲ ಹನ್ನೆರಡು ಕಲರು ಅಂತ ಹೇಳಿದಾಗ ಹನ್ನೆರಡು ಕಲರ್ ಡಿಸೈನ್ಗಳೆಲ್ಲ ಬರುತ್ತೆ. ಫಾರ್ ಎಕ್ಸಾಂಪಲ್ ನಾವಿಲ್ಲಿ ನೋಡ್ತಾ ಇದ್ದೀವಲ್ಲ, ಇವಾಗ ನೆಕ್ಕಿಗೆ ಈ ಥರ ಡಿಸೈನ್ ಕೊಡ್ತೀವಿ, ಡ್ರೆಸ್ಗಳಿಗೆಲ್ಲ ಬರುತ್ತೆ.
ಇದೆಲ್ಲ ನೋಡಿ, ಇದು three D art, three D work, three D work type ಬರುತ್ತೆ.
Three D okay okay
ನೀವು ನೋಡಿ, ಅದೇ ನೀವು ಇದನ್ನ ಹ್ಯಾಂಡಲ್ ಮಾಡೋಕೆ ಹೋದ್ರೆ ತುಂಬ ಟೈಮ್ ತಗೊಳುತ್ತೆ. ಅದೇ ಇದರಲ್ಲಾದರೆ ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಮಾತ್ರ ಸಖತ್ತಾಗಿ ಬಂದಿದೆ.
ಹ್ಞೂ ಹ್ಞೂ
ಇದರಲ್ಲಿ ಬರೀ ಬ್ಲೌಸ್ಗಳಿಗೆ ವರ್ಕ್ ಅಷ್ಟೇ ಅಲ್ಲ ಮ್ಯಾಮ್, ಈಗ ನೋಡಿ ಲೋಗೋಸ್ ಹಾಕ್ಬೋದು, ಟಿ ಶರ್ಟ್ಸ್ಗೆ ಬ್ಯಾಡ್ಜಸ್ ಟೈಪ್ ಹಾಕ್ಬೋದು ನೀವು, ಏನಾದರೂ ನೆಟ್ಟೆಡ್ ಮೇಲೆ ವರ್ಕ್ ಮಾಡ್ಬೋದು, ಫೋಟೋ ಫ್ರೇಮ್ ವರ್ಕ್ ಮಾಡ್ಬೋದು.
ಓಕೆ.
ಈಗ ನಿಮ್ಮದೇ ಆಗಿರ್ಬೋದು, ನಮ್ಮದೇ ಆಗಿರ್ಬೋದು, ಯಾವುದೇ ಬೇಕಿದ್ರು ಫೋಟೋಸ್ ಇದ್ರು ಅವ್ರದ್ದು ಫೋಟೋಸ್ನ ಥ್ರೆಡ್ಡಿಗೆ ಕನ್ವರ್ಟ್ ಮಾಡಿಬಿಟ್ಟು ನೋಡಿ ಈ ಥರ ಥ್ರೆಡ್ ವರ್ಕ್ ಮಾಡೋದು.
ವಾವ್, ನಮ್ಮ ಅಪ್ಪ ಅವ್ರದ್ದಿದೆ. ಇದು ಥ್ರೆಡ್ಡಲ್ಲಿ ಮಾಡಿರೋದಾ?
ಯಾ ಮ್ಯಾಮ್, ಥ್ರೆಡಲ್ಲಿ ಮಾಡಿರೋದು. ಕಂಪ್ಲೀಟ್ ವರ್ಕ್ ಬಂದ್ಬಿಟ್ಟು ಥ್ರೆಡಲ್ಲೇ ಇದೆ ಇದು.
ಎಷ್ಟು ರಾಯಲ್ ಲುಕ್ ಕೊಟ್ಟಿದೆ ನೋಡಿ. ಥ್ರೆಡ್ ವರ್ಕ್ ಆದರೂ ಈ ಪಾರಿವಾಳ, ಅಪ್ಪ ಅವ್ರ ಸ್ಮೈಲು, ವಾವ್, ಸಖತ್ತಾಗಿದೆ. ಹಾಗಾದರೆ ಈ ಮಷೀನ್ ಒಂದಿದ್ರೆ ನಾವು ಟೈಲರಿಂಗ್ ಅಷ್ಟೇ ಅಲ್ಲ, ಕಾಸ್ಟ್ಯೂಮ್ ಡಿಸೈನರ್ಗೆ ಅಷ್ಟೇ ವರ್ಕ್ ಮಾಡೋದಲ್ಲ, ಇವಾಗ ಬಟ್ಟೆ ಹೊಲ್ಕೊಂಡು ಸುಮ್ಮನೆ ಆರಾಮಾಗಿರೋದಲ್ಲ, ಬೇರೆ ಬೇರೆ ಆರ್ಡರ್ಸ್ ಕೂಡ ನಾವು ತಗೋಬೋದು.
ಸ್ಪೆಷಲ್ ಯೂನಿಕ್ ಮ್ಯಾಮ್ ಇದೆಲ್ಲ. ಇವಾಗ ಬ್ಲಡ್ ಆರ್ಟ್ ನೋಡಿದ್ದೀರಾ ನೀವು, ಆಮೇಲೆ ಸ್ಕೆಚಸ್ ನೋಡಿದ್ದೀರಾ, ಪೆನ್ಸಿಲ್ ಆರ್ಟ್ ನೋಡಿದ್ದೀರಾ. ಅದೇ ಥರ ಇದು ನ್ಯೂ ವರ್ಕು, ಈಗ ಥ್ರೆಡ್ ವರ್ಕು. ಇದು ಅಂದರೆ ಒನ್ ಟೈಮು ಏನಂದ್ರೂ ಹಾಳಾಗಲ್ಲ. ಬ್ಲಡ್ ವರ್ಕ್ ಆದರೆ ಹಾಳಾಗುತ್ತೆ, ನೀರು ಬಿತ್ತು ಅಂದರೆ ಹಾಳಾಗುತ್ತೆ. ಇದನ್ನು ವಾಶ್ ಮಾಡಿದರೂ ಸಹ ಏನೂ ಆಗಲ್ಲ, ಆ ಥರ ಕ್ವಾಲಿಟಿ ಇದೆ ಇದು. ನೋಡಿ ಮ್ಯಾಮ್, ಇವಾಗ ಕಸ್ಟಮರ್ಸಿಗೆ ತೋರಿಸ್ಬೇಕು ಅಂತಲೇ ಕೆಲವರು ಬಟ್ಟೆ ಮೇಲೆಲ್ಲ ವರ್ಕ್ ಹಾಕಿರ್ತಾರೆ. ಆ ಥರ ಯಾವುದೇ ನೆಸೆಸಿಟಿ ಇರಲ್ಲ. ಯಾಕೆಂದರೆ ನಮ್ಮಲ್ಲೇ ನಿಮಗೆ ಯಾವ ಥರ ಬೇಕೋ ಆ ಥರ ಡಿಸೈನ್ಸಿಂದು ಬುಕ್ಲೆಟ್ ಸಿಗುತ್ತೆ ನಿಮಗೆ. ಒಂದಲ್ಲ ಎರಡಲ್ಲ, ನಾಲ್ಕರಿಂದ ಐದು ಬುಕ್ಲೆಟ್ ಸಿಗುತ್ತೆ ನಿಮಗೆ ಕಂಪ್ಲೀಟ್. ಈಗ ಫೋಟೋ ಫ್ರೇಮ್ ವರ್ಕಿನ ಡಿಸೈನ್ಸ್ ಬೇಕಾ, ಯಾವ ರೀತಿ ಆಗುತ್ತೆ ಅನ್ನೋದು ಸಹ ನೀವು ನೋಡ್ಬೋದು.
ಆ ಫೋಟೋ ಫ್ರೇಮ್ ಅಂತ ಬಂದಾಗ ಇಲ್ಲೆಲ್ಲ ಇದೆ, ನಾವು ಎಲ್ಲರೂ ಕಾಮನಾಗಿ ಅನ್ಕೋತಾರೆ ಬರೀ ಓನ್ಲಿ ಸೆಲೆಬ್ರಿಟೀಸಾ ಅಥವಾ ದೇವ್ರದಾ ಅಂತ. ಇವಾಗ ನಂದು ಫೋಟೋಸ್ ಫ್ರೇಮ್ ಬೇಕು ಅಂತ ಹೇಳ್ತೀವಿ, ಅದನ್ನು ಮಾಡಬಹುದಾ?
ಯಾ ಮ್ಯಾಮ್, ನಿಮ್ಮದು ಅಷ್ಟೇ ಅಂತ ಅಲ್ಲ ಮ್ಯಾಮ್, ಯಾರ್ದು ಬೇಕಿದ್ರೂ ಸಹ ಮಾಡ್ಬೋದು. ಸೆಲೆಬ್ರಿಟಿ ಗಾಡು ಅಂತ ಯಾವುದು ಏನಿಲ್ಲ, ನಿಮ್ದಾಗಿರ್ಬೋದು ಯಾರ್ದಾಗಿರ್ಬೋದು, ಯಾರ್ದು ಬೇಕಿದ್ರೂ ಸಹ ಮಾಡ್ಬೋದು ಇದರಲ್ಲಿ ಫೋಟೋ ಫ್ರೇಮ್ ವರ್ಕು.
ಹಂಗಾದ್ರೆ ಇವಾಗ ತಗೊಂಡೋಗೋರು ಕೂಡ ಸೆಲೆಕ್ಷನ್ ಮಾಡಿ ತುಂಬ ಈಸಿಯಾಗಿ ತಗೊಂಡೋಗ್ತಾರೆ. ಈ ಥರ ವರ್ಕ್ ಇದೆ, ಈ ಈ ಥರ ಒಂದು ಗಿಫ್ಟ್ ಕೊಡಬೇಕು ಅಥವಾ ನಮ್ಮ ಮನೆಗೆ ಯಾರಿಗಾರು ಬೇಕು ಅಂತ ಹೇಳಿದಾಗ ಯೂನಿಕ್ ಆಗಿ ಸ್ಪೆಷಲ್ ಆಗಿ ಒಕೇಶನ್ಗೆ ಯಾರಾದರೂ ಬುಕ್ ಮಾಡೋದಾದ್ರೂ ಕೂಡ ಈ ಈ ರೀತಿಯಾಗಿ ಒಂದು ವರ್ಕ್ ಮಲ್ಟಿಪಲ್ ಪರ್ಪಸ್ ನಾವು ಯೂಸ್ ಮಾಡ್ಬೋದು.
Special unique gift ಇರುತ್ತೆ ಇದು.
ಈ ಕಡೆ ಟೈಲರಿಂಗು, ಈ ಕಡೆ ಪ್ರಿಂಟೌಟು, ಮತ್ತು ಈ ಕಡೆ logo design, photo frame work ಎಲ್ಲ ಕೂಡ ಮಾಡ್ಬೋದು.
All in one machine ma'am ಇದು. ನೀವು ಥ್ರೆಡ್ ವರ್ಕ್ ಯಾವುದೇ ಬಟ್ಟೆಗಾಗಿರ್ಬೋದು, ಯಾವುದೇ ಇದ್ರ ಮೇಲೆ ಬೇಕಿದ್ರು ಹಾಕ್ಬೋದು. ಇದರಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ.
ಇವಾಗ ನನಗೆ ಟೈಲರಿಂಗ್ ಬಗ್ಗೆ ಝೀರೋ ನಾಲೆಡ್ಜ್ ಎಬ್ಬಿಟ್ಟು, ಅದ್ರ ಜೊತೆಗೆ ನಂಗೆ ಓದೋಕ್ಕೆ ಬರೆಯೋದಕ್ಕೆ ಇಂಗ್ಲೀಷ್ ಏನು ಬರಲ್ಲ. ಇವನ್ ನನಗೆ ಮೊಬೈಲ್ ಬಿಟ್ಟರೆ ಈ ಥರ ಪೆನ್ ಡ್ರೈವು ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಅಂಥವ್ರಿಗೂ ಕೂಡ ಈಸಿಯಾಗಿ ಕಲ್ತ್ಕೋಬಹುದಾ?
ಎಸ್ ಮ್ಯಾಮ್, ಇದರಲ್ಲಿ ಏನು ನಾಲೆಡ್ಜ್ ಬೇಕಾಗಿಲ್ಲ. ಜಸ್ಟ್ ಇವಾಗೇನು ಅವ್ರಿಗೆ ಸ್ವಲ್ಪನಾದರೂ ಅಂದರೆ ಇದು ಮಾಡು ಹೇಳ್ಕೊಟ್ಟು ಕಲಿಯೋ ಅಷ್ಟು ಕೆಪಾಸಿಟಿ ಇದ್ದರೆ ಸಾಕು ಮೇಡಮ್. ಇದರಲ್ಲಿ ಏನು ನಾಲೆಡ್ಜ್ ಎಲ್ಲ ಏನು ಬೇಕಾಗಿಲ್ಲ ಮೇಡಮ್. ಜಸ್ಟ್ ಏನು ಫೋನ್ ಯೂಸ್ ಮಾಡೋಕ್ಕೆ ಬಂದರೆ ಸಾಕು ಮೇಡಮ್. ಫೋನ್ ಯೂಸ್ ಮಾಡೋಕ್ಕೆ ಬಂತಂದರೆ ಇದರಲ್ಲಿ ಏನೇ ಆಪ್ರೇಟಿಂಗ್ ಏನೇ ಇದ್ದರೂ ಕಂಪ್ಲೀಟ್ ಆಪ್ರೇಟಿಂಗು ಥ್ರೆಡ್ ಹಾಕೋದ್ರಿಂದ ಹಿಡ್ಬಿಟ್ಟು ಇದ್ರಲ್ಲಿ ಆಪ್ರೇಟಿಂಗ್ ಮಾಡೋದು ಹೇಗೆ ಏನು ಕಂಪ್ಲೀಟ್ ಎಲ್ಲನೂ ನಾವೇ ಹೇಳ್ಕೊಡ್ತೀವಿ ಮ್ಯಾಮ್. ಟೂ ಡೇಸ್ ಟ್ರೈನಿಂಗ್ ಕೊಟ್ಬಿಟ್ಟು ನಿಮಗೆ ಕಂಪ್ಲೀಟ್ ಇದ್ರ ಬಗ್ಗೆ ನಾಲೆಡ್ಜ್ ನಾವೇ ಕೊಡ್ತೀವಿ. ಬೇಸಿಕ್ ಟು ಇದ್ರ ಬಗ್ಗೆ ಅಡ್ವಾನ್ಸ್ ಎಲ್ಲ ನಾಲೆಡ್ಜು ಕೊಡ್ತೀವಿ. ಯಾವ ಥರ ವರ್ಕ್ ಮಾಡ್ಬೋದು, ಆಮೇಲೆ ಡಿಸೈನ್ಸ್ಗೆ ಏನು ಕಾಸ್ಟಲ್ಲಿ ತೊಗೋಬೋದು, ಯಾವ ಕಾಸ್ಟ್ ಯಾವ ಡಿಸೈನ್ಸ್ ಹಾಕಿದರೆ ಎಷ್ಟು ಕಾಸ್ಟ್ ಆಗುತ್ತೆ, ಏನು ಪ್ರತಿಯೊಂದು ಡೀಟೇಲ್ಸೂ ನಾವೇ ಕೊಡ್ತೀವಿ ಮ್ಯಾಮ್ ನಿಮಗೆ.
ಟೈಲರಿಂಗ್ಗೆ ಗೊತ್ತಿಲ್ಲ ಅಂಥವ್ರು ಕೂಡ ಈ ರೀತಿಯಾಗಿ ಮಷಿನ್ ತಗೊಂಡು ಮಾಡ್ಬೋದಾ ಸ್ವಂತ ಉದ್ಯಮನ?
ಯಾ ಮ್ಯಾಮ್, ಟೈಲರಿಂಗ್ ಗೊತ್ತಿಲ್ಲ ಅಂದರೂ ಸಹ ಮಾಡ್ಬೋದು. ಏಕೆ ಅಂದರೆ ಇದಕ್ಕೆ ಟೈಲರಿಂಗಿಂದ ಅಷ್ಟು ಟಚ್ ಬೇಕಾಗಿಲ್ಲ. ಏಕೆ ಅಂದರೆ ನಾವೇ ಕಂಪ್ಲೀಟ್ ಎಲ್ಲ ಹೇಳ್ಕೊಡ್ತೀವಿ. ಮಾರ್ಕಿಂಗಿಂದ ಹಿಡ್ಬಿಟ್ಟು ನಿಮಗೆ ಕಂಪ್ಲೀಟ್ ವರ್ಕ್ ಹಾಕೋದು ಹೇಗೆ ಅಂತ ಕಂಪ್ಲೀಟ್ ನಾವೇ ಹೇಳ್ಕೊಡೋದ್ರಿಂದ ನಿಮಗೆ ಟೈಲರಿಂಗ್ ನಾಲೆಡ್ಜ್ ಬೇಕಾಗೇ ಇಲ್ಲ ಇದರಲ್ಲಿ. ನಿಮ್ಗೆ ಜಸ್ಟ್ ಏನು ಫೋನ್ ಯೂಸ್ ಮಾಡೋಕೆ ಬಂದರೂ ಸಾಕು, ವರ್ಕ್ ಹಾಕೋದು ನಾವು ಹೇಳ್ಕೊಟ್ಟು ಸ್ವಲ್ಪ ಗ್ರಾಸ್ಪಿಂಗ್ ಪವರ್ ಇದ್ದರೆ ಸಾಕು ಮ್ಯಾಮ್, ಆರಾಮಾಗಿ ಇದರಲ್ಲಿ ಮಾಡ್ಬೋದು ನೀವು.
ಮೇಡಮ್, ಎರಡು ದಿನದಲ್ಲಿ ಕಲಿಬಹುದಾ? ಅಷ್ಟು ಈಸಿನಾ ಇದು?
ಎಸ್ ಮ್ಯಾಮ್, ಎರಡು ದಿನದಲ್ಲೇ ಕಲಿಬೋದು. ಏಕೆ ಅಂದರೆ ನೋಡಿ, ಮೊದಲೆಲ್ಲ ಈ ಸ್ಕ್ರೀನ್ ಟಚ್ ಮೊಬೈಲ್ಸೇ ಇರ್ತಿತ್ತು ಅಂತ ಇಲ್ಲ, ಕೀಪ್ಯಾಡ್ಸ್ ಎಲ್ಲ ಇತ್ತು. ಈಗ ಅದರಿಂದ ಇದಕ್ಕೆ ಅಪ್ಗ್ರೇಡ್ ಆಗಿಲ್ವಾ, ಅದೇ ಥರ ಇದರಲ್ಲಿ ಏನೇ ಒಂದು ಪ್ರತಿಯೊಂದನ್ನು ಅಪ್ಗ್ರೇಡ್ ಆಗಿಬಿಟ್ಟು ನೀವು ಕಲ್ತ್ಕೋಬೋದು. ನಾವು ಕಂಪ್ಲೀಟ್ ಟ್ರೈನಿಂಗ್ ಕೊಡ್ತೀವಲ್ಲ, ಸೊ ಬೇಗ ಕಲ್ತ್ಕೋಬೋದು ಮ್ಯಾಮ್.
ಅಷ್ಟು ಈಸಿಯಾಗಿ ನಮ್ ಈಸಿಯಾಗಿ ಕಲಿಬೋದು.
ಈಸಿ ಮೆಥಡಲ್ಲೇ ಹೇಳ್ಕೊಡ್ತೀವಿ ಮ್ಯಾಮ್ ನಾವು.
ಎಂಬ್ರಾಯ್ಡರಿ ಡಿಸೈನ್ ಅಂತ ಬಂದಾಗ ಡಿಸೈನೇ ಇಂಪಾರ್ಟೆಂಟ್ ಆಗಿರುತ್ತೆ. ಡಿಸೈನ್ ನಾಲೆಡ್ಜೇ ಇರಲ್ಲ, ಅವರೆಲ್ಲ ಹೇಗೆ ಡಿಸೈನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ?
ಮ್ಯಾಮ್, ನಿಮಗೆ ಹೊರಗಿಂದ ಡಿಸೈನ್ಸ್ನ ಬೈ ಮಾಡಬೇಕು ಆ ಥರ ಏನೂ ಇಲ್ಲ ಮ್ಯಾಮ್. ಕಂಪ್ಲೀಟ್ ಡಿಸೈನ್ಸ್ ನಾವೇ ಕೊಡ್ತೀವಿ. ಎರಡೂವರೆಯಿಂದ ಮೂರು ಸಾವಿರ ಡಿಸೈನ್ಸ್ ನಾವೇ ಕೊಡೋದ್ರಿಂದ ಎರಡೂವರೆಯಿಂದ ಮೂರು ಸಾವಿರ ಡಿಸೈನ್ಸ್ ನಾವೇ ಕೊಡ್ತೀವಿ.
ಎಷ್ಟಿದೆ? ಓ ಮೈ ಗಾಡ್! ಹಾಗಾದ್ರೆ ನಾವು ಬುಕ್ಲೆಟ್ ತಗೊಂಡು ಈ ಡಿಸೈನ್ ಮಾಡ ಆ ಡಿಸೈನ್ ಮಾಡ ಅಂತ ನೋಡಿ ಎಲ್ಲ ಇದು ಮಾಡಿ ಅದೇನು ಅವಶ್ಯಕತೆ ಇಲ್ಲ.
ಬುಕ್ಲೆಟ್ಟು ಸಹ ಕೊಡ್ತೀವಿ ಮ್ಯಾಮ್. ಮ್ಯಾಮ್ ಇದು ಬ ಪಲ್ಲು ವರ್ಕ್. ಈಗ ಸ್ಯಾರಿಗೆ ಕೆಲವರು ಬಾರ್ಡರಿಗೆ ಬೇಕು ಅಂತ ಕೇಳ್ತಾರೆ, ಕುಚ್ ಕಟ್ಟೋದಕ್ಕೆ ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಹ್ಯಾಂಡ್ ವರ್ಕ್ ಮಾಡಿಸ್ತಾರಲ್ಲ, ಅದೇ ಥರನೇ ನೀವು ನೋಡಿ ಇದರಲ್ಲೆಲ್ಲ ವರ್ಕ್ ಇದೆ. ಇವನು ಸಹ ಹಾಕ್ಬಿಟ್ಟು ನೀವು ಕುಚ್ ಕಟ್ಕೊಂಡು ವೆರೈಟಿಯಾಗಿ ಡಿಫ್ರೆಂಟ್ ಆಗಿರುತ್ತೆ ಇದು, ಹೊಸ ಥರ ಟ್ರೈ ಮಾಡ್ಬೋದು ಇದರಲ್ಲೆಲ್ಲ. ನೋಡಿ ಮೇಡಮ್, ಇವನೇ ಇದು ಸ್ಯಾರಿ ಬಾರ್ಡರ್ ವರ್ಕಿಂದೆಲ್ಲ ಇದೆ, ಮತ್ತು ಕುಚ್ಚಿ ಹಾಕೋದಿದೆಲ್ಲ.
ಕುಚ್ಚು
ನೀವು ಕುಚ್ಚಿ ಇದರಲ್ಲೇ ಕುಚ್ಚು ಹಾಕ್ಬೋದು.
ಇದರಲ್ಲೂ ಕುಚ್ಚು ಹಾಕ್ಬೋದಾ?
ಕೆಲವರು ಇವು ಬಾರ್ಡರ್ ಡಿಸೈನ್ ಮಾಡ್ಕೋಬೋದು. ಅದೇ ನೋಡಿ, ಇದರಲ್ಲಿ ಶೇಪ್ ಆ್ಯಂಗಲ್ ಎಲ್ಲ ಇರುತ್ತೆ, ಬೇರೆ ಬೇರೆ ಡಿಸೈನ್ಸ್ ವೆರೈಟಿ ವೆರೈಟಿ ಆಗಿದೆ. ಗ್ರ್ಯಾಂಡ್ ಬೇಕೋ ಸಿಂಪಲ್ ಬೇಕಾ, ಇದರಲ್ಲಿ ಮಿರರ್ ವರ್ಕ್ ಸಹ ನೋಡ್ಬೋದು. ಇದೇನಿದೆಯಲ್ಲ ಇದೆಲ್ಲ ಮಿರರ್ ವರ್ಕ್ ಡಿಸೈನ್ಸು. ನೀವು ಮಿರರ್ ಇದು ಮಾಡಿಬಿಟ್ಟು ವರ್ಕ್ ಮಾಡ್ಬೋದು. ನೋಡಿ ಇದರಲ್ಲಿ ಮತ್ತೆ ಸಿಂಪಲ್ ವರ್ಕ್ ಅಂತ ಅಷ್ಟೇ ಅಲ್ಲ ಮೇಡಮ್, ನಮ್ಮಲ್ಲಿ ಗ್ರ್ಯಾಂಡ್ ಬ್ರೈಡಲ್ ವರ್ಕ್ ನೋಡಿ ಇದು ಯಾವ ಥರ ಡಿಸೈನ್ಸ್ ಇದೆ ನೋಡಿ, ನೀವೇ ನೋಡ್ತಿದ್ದೀರಾ. ಇದು ಸಣ್ಣ ಮಕ್ಕಳು ಫ್ರಾಕ್ ಡಿಸೈನ್ಸು, ಸ್ಕರ್ಟಿಂದು, ಬ್ಲೌಸು ಎಂಬ್ರಾಯ್ಡ್ರಿ. ಈಗ ನೋಡಿ ಬೇಬಿ ಶವರಿಂದ ಇರುತ್ತಲ್ಲ, ಈ ಥರ ವರ್ಕ್ಸು ಸಹ ಹಾಕ್ಬೋದು ನೀವು, ಯಾವ ಥರ ವರ್ಕ್ ಬೇಕಿದ್ರು.
ಅಂದರೆ ಲೈಕ್ ಕಾನ್ಸೆಪ್ಟ್ ವೈಸ್ ಕೆಲವೊಬ್ರು ಥೀಮ್ ವೈಸ್ ಕೂಡ ಮಾಡಿಸ್ತಾರೆ, ಆ ರೀತಿಯಾಗೂ ಮಾಡ್ಬೋದು.
ಹಾಂ ಎಸ್ ಮ್ಯಾಮ್, ಥೀಮ್ ವೈಸು ಸಹ ಹಾಕಿಸ್ಬೋದು. Different angle, different shape, grand look, simple look, ಯಾವ ಥರ ಬೇಕಿದ್ರು ನೋಡಿ. ಇವೆಲ್ಲ ಡ್ರೆಸ್ಸಿಗೆ dress designs, kurta designs, peacock designs, ಯಾವ ಥರ ಡಿಸೈನ್ಸ್ ಬೇಕಿದ್ರು ನೀವು ಹಾಕೋಬೋದು ಇದರಲ್ಲಿ. ನೋಡಿ ಮ್ಯಾಮ್, ಇದು ಬಂದ್ಬಿಟ್ಟು complete bridal work, blouse full work. ಅದೇ ನೀವು ಇದನ್ನು ಏನಾದರೂ ಹ್ಯಾಂಡ್ ವರ್ಕಲ್ಲಿ ಮಾಡಿಸ್ತೀರಾ ಅಂದರೆ ತುಂಬ ಕಾಸ್ಟ್ ಆಗುತ್ತೆ. ಏನಿಲ್ಲ ಅಂದರೂ ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ. ಥ್ರೆಡ್ ವರ್ಕ್ ಆಗಿರೋದ್ರಿಂದ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ ಇದು.
ಫ್ರಂಟು ಬ್ಯಾಕು ನೆಕ್ಕು ಶೋಲ್ಡರ್ ಎಲ್ಲ ಕಡೆ ಬಂದೋಯ್ತು.
ಎಲ್ಲ ಕಡೆ ಫುಲ್ ವರ್ಕ್ ಬರುತ್ತೆ ma'am, full grand work.
okay, ನಾವು ಟೈಲರ್ ಕೂಡ ತುಂಬ ಈಸಿಯಾಗಿ ಒಂದು ಟೂ ಅವರ್ಸ್ ಒಳಗಡೆ ಈ ಥರ ಡಿಸೈನ್ ರೆಡಿ ಮಾಡ್ಬೋದು.
ಹಾಂ, ವರ್ಕ್ ಮಾಡಿರೋವೆಲ್ಲ ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು ಮ್ಯಾಮ್.
ವಾವ್, ಇದು ಚೆನ್ನಾಗಿದೆ.
ಈಗ ಕೆಲವ್ರು ಕಸ್ಟಮರ್ಸು ತೋರ್ಸೋಕೆ ಕೇಳ್ತಾರಲ್ಲ, ಸೊ ಅವ್ರಿಗೆ ನೀವು ಬುಕ್ಲೆಟ್ ಸಹ ಕೊಟ್ಬಿಟ್ಟು ತೋರಿಸ್ಬೋದು.
ಓಕೆ, ಎರಡು ಎರಡೂವರೆ ಸಾವಿರ. ಓ ಮೈ ಗಾಡ್. ಹಾಗಾದ್ರೆ ಇಲ್ಲಿ ಬ್ಲೌಸ್ಗೆಲ್ಲ ಮಾಡಿದ್ರಲ್ಲ ಇಲ್ಲಿದೆ ಡಿಸೈನಾ? ಫಾರ್ ಎಕ್ಸಾಂಪಲ್ ನಮ್ಮ ವೀಕ್ಷಕರಿಗೆ ತೋರಿಸ್ಬೋದಾ?
ಎಸ್ ಮ್ಯಾಮ್, ಈ ಡಿಸೈನ್ಸ್ ಎಲ್ಲ ಇದ್ರಲ್ಲಿ ಕಾಪಿ ಆಗಿರುತ್ತೆ ಅಂತ ಎಲ್ಲ ಪೆನ್ ಡ್ರೈವ್ ಕೊಟ್ಟಿರ್ತೀವಿ ನಾವು. ಇದಕ್ಕೆ ಅಂತಾನೆ ನಿಮಗೆ ಪೆನ್ ಡ್ರೈವ್ ಕೊಟ್ಟಿರ್ತೀವಿ. ಆ ಪೆನ್ ಡ್ರೈವಲ್ಲಿ ಎರಡೂವರೆಯಿಂದ ಮೂರು ಸಾವಿರ ಡಿಸೈನ್ಸ್ ಎಲ್ಲ ಕಾಪಿ ಮಾಡಿಕೊಟ್ಟಿರ್ತೀವಿ. ನೀವು ಯಾವ ನೆಕ್ಕಿನ ಡಿಸೈನ್ಸ್ ಬೇಕಿದ್ರೂ ಹಾಕ್ಬೋದು. Boat neck, star neck, V neck, round, ಯಾವ ಥರ ನೆಕ್ಕಿನ ಬೇಕಿದ್ರೂ ವರ್ಕ್ ನೀವು ಹಾಕ್ಬೋದು ಮ್ಯಾಮ್. ಈಗ ಎಲ್ಲ ಅಪ್ಗ್ರೇಡ್ ಕೇಳ್ತಿದ್ದಾರೆ, ಬೋಟ್ ನೆಕ್ಕಿನ ಡಿಸೈನ್ಸ್ ಬೇಕು ನಮಗೆ, ಪಾಟ್ ನೆಕ್ ಇರಬೇಕು, ಆ ಡಿಸೈನ್ಸ್ ಸ್ವಲ್ಪ ವೆರೈಟಿ ಆಗಿರಬೇಕು. ಕಂಪ್ಲೀಟ್ ವೆರೈಟಿ ಡಿಸೈನ್ಸ್ ಇದ್ರೊಳಲ್ಲಿರುತ್ತೆ ಮ್ಯಾಮ್ ನಿಮಗೆ. ನೋಡಿ ಮ್ಯಾಮ್, ನಿಮಗೆ ನಾನು ಸುಳ್ಳು ಹೇಳೋದಾದ್ರೆ ನೋಡಿ, ಇದ್ರಲ್ಲಿ ನಾವೇ ತೋರಿಸ್ತಿದ್ವಿ ನೋಡಿ. ಇದು ಬಂದ್ಬಿಟ್ಟು you neck. ಇದ್ರಲ್ಲಿ ನಿಮಗೆ ಪಾಟ್ ನೆಕ್ ಬೇಕಾ? ನೋಡಿ, ಇದು ಪಾಟ್ ನೆಕ್. ಬೇರೆ ನೆಕ್ ಬೇಕಾ? ನೋಡಿ, ಇದರಲ್ಲೇ ಸ್ಲೀವ್ಸಿಗೆ ವರ್ಕ್ ಫುಲ್ ಬಂದಿದೆ. Work full sleeves, grand star neck, pot neck, sleeves full work. ನೋಡಿ, ನಿಮಗೆ ಇದೇ ಬರೀ ಇಷ್ಟೇ ಅಲ್ಲ ಮೇಡಮ್, ಇದರಲ್ಲಿ ನೀವು ಟಾಪ್ಗಳಿಗೂ ಸಹ ವರ್ಕ್ ಮಾಡ್ಬೋದು. ಟಾಪು, ನೈಟೀಸು ಯಾವ್ದಕ್ಕೆ ಬೇಕಿದ್ರೂ ವರ್ಕ್ ಮಾಡ್ಬೋದು. ನೋಡಿ ಡಿಸೈನ್ಸ್, ಅದು ಸಹ ಡಿಸೈನ್ಸ್ ನಮ್ಮಲ್ಲಿದೆ. ಕುರ್ತಾಸ್ಗೆಲ್ಲ ನೀವೇ ವರ್ಕ್ ಮಾಡಿಬಿಟ್ಟು ಸ್ಟಿಚ್ ಕೂಡ ಮಾಡ್ಕೋಬೋದು. ನೋಡಿ, ಫುಲ್ ವರ್ಕ್ ಬ್ರೈಡಲ್ಗೆ. ಈಗ ಎಲ್ಲರೂ ಹ್ಯಾಂಡ್ ವರ್ಕ್ ಮಾಡ್ಸೋಕ್ಕಾಗಲ್ಲ ಮ್ಯಾಮ್. ಅದೇ ಇದರಲ್ಲಾದರೆ ಅಫೋರ್ಡಬಲ್ ಪ್ರೈಸಲ್ಲಿ ನೀವು ಹ್ಯಾಂಡ್ ವರ್ಕ್, ಯಾಕೆಂದರೆ ಲೈಫ್ ಲಾಂಗ್ ಬರುತ್ತೆ, ಏನೂ ಆಗಲ್ಲ, ಕಲರ್ ಹೋಗಲ್ಲ, ಡಿಮ್ ಆಗಲ್ಲ, ಏನೂ ಆಗಲ್ಲ. ಪ್ರತಿಯೊಂದು ಸಹ ನೀಟಾಗಿ ಫಿನಿಶಿಂಗು ಸಖತ್ತಾಗಿ ಕಾಣುತ್ತೆ.
ಓ ಮೈ ಗಾಡ್, ಇಷ್ಟೆಲ್ಲ ಡಿಸೈನ್ ಇದೆಯಾ?
ಎಸ್ ಮ್ಯಾಮ್, ಇನ್ನೂ ತೋರಿಸ್ತಾ ಹೋದರೆ ಸುಮಾರು ಡಿಸೈನ್ಸ್ ಇದೆ ಮ್ಯಾಮ್. ನೀವು ನಾನು ತೋರಿಸ್ತಾ ಹೋದಂಗೆ ನೀವು ನೋಡ್ಕೊತಾನೆ ಹೋಗಬೇಕಾಗತ್ತೆ, ತುಂಬ ಟೈಮ್ ಆಗುತ್ತೆ. ಸೊ ನಿಮಗೆ ಏನೇ ಡಿಸೈನ್ಸ್ ಬೇಕಿದ್ರು ಏನೇ ಬೇಕಿದ್ರು ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಗೆ ಇಲ್ಲಿ ಇರೋ ಪ್ರತಿಯೊಂದು ಡಿಸೈನ್ಸ್ನು ನಾವು ನಿಮಗೆ ತೋರಿಸ್ತೀವಿ. ಬಗ್ಗೆ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಾವು ನಿಮ್ಗೆ ಕೊಡ್ತೀವಿ. ಓಕೆ, ಇದರಲ್ಲೇ ಮಾಡಿರೋದು ಕಂ ಒಂದು ಔಟ್ಪುಟ್ ಇದೆ, ತೋರಿಸ್ತೀವಿ ನೋಡಿ.
ವಾವ್, ನಾವಿದನ್ನ ಹೊರಗಡೆ ಮಾಡಿಸ್ಬೇಕಂದ್ರೆ ಎಷ್ಟು ಕಾಸ್ಟ್ ಆಗ್ಬೋದು ಅಂದಾಜು ಈ ಥರ ಡಿಸೈನ್ ಎಲ್ಲ?
ಮ್ಯಾಮ್, ನೀವು ಹೊರಗೆ ಮಾಡಿಸ್ತೀರಾ ಅಂದರೆ ಮಿನಿಮಮ್ ಇದಕ್ಕೆ seven hundred to eight hundred ಕೇಳ್ತಾರೆ ಮ್ಯಾಮ್.
ಮೇಡಮ್, ಬೆಂಗಳೂರಲ್ಲಿ ಇದಕ್ಕೊಂದು ಮೂರು ಸಾವಿರ ಮೇಡಮ್ ಈ ಡಿಸೈನ್ಗೆ. ಇವಾಗ ತೋರಿಸ್ತಾ ಇದ್ದೀರಲ್ಲ ಈ ಥರ ಡಿಸೈನ್ ಬ್ಲೌಸ್ ಎಲ್ಲ, ಎಂಬ್ರಾಯ್ಡರಿ ವರ್ಕ್ ಇರೋ ಡಿಸೈನ್ ಬ್ಲೌಸ್ ಎಲ್ಲ ಮಾಡಿಸ್ಬೇಕು ಅಂತ ಹೇಳಿದ್ರೆ ಎಷ್ಟಾಗಬಹುದು?
ಮ್ಯಾಮ್, ಈ ನಮ್ಮಲ್ಲಾದರೆ ಇದು eight hundred to seven hundred ಆಗುತ್ತೆ. ಅದೇ ನೀವು ಹೊರ ಮಾಡಿಸ್ತೀರಾ ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ ಮ್ಯಾಮ್. ಯಾಕೆ ನಮ್ಮಲ್ಲಿ ಅಫೋರ್ಡಬಲ್ ಪ್ರೈಸ್ ಅಂತ ಕೇಳ್ಬೋದು ನೀವು. ನಾವು ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ಮಾಡ್ತೀವಿ. ಏಕೆ ಅಂದರೆ ಇಲ್ಲಿ ತುಂಬ ವರ್ಗದವ್ರು ಜನಗಳು ಇರ್ತಾರೆ. ಏಕೆ ಅಂದರೆ ಅಪ್ಪರ್ ಕ್ಲಾಸ್ ಇರುತ್ತೆ, ಲೋಯರ್ ಕ್ಲಾಸ್ ಇರುತ್ತೆ, ಮಿಡಲ್ ಕ್ಲಾಸ್ ಇರುತ್ತೆ, ತುಂಬ ವರ್ಗದವ್ರು ಜನ ಇರ್ತಾರೆ.
Class.
ಸೊ ಎಲ್ಲರಿಗೂ ಇದು ರೀಚ್ ಆಗಬೇಕು, ಏಕೆಂದರೆ ಅವರಿಗೂ ಒಂದು ಆಸೆ ಅನ್ನೋದಿರುತ್ತೆ, ಮಾಡಿಸ್ಕೋಬೇಕು, ಹಾಕೋಬೇಕು ಅನ್ನೋದು. ಸೊ ಹಾಗಾಗಿ ನಾವು ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡ್ತಿದ್ದೀವಿ.
ಇವಾಗ ಸೀರೆ ಐನೂರು ರೂಪಾಯಿ ಕೊಟ್ಟು ತೊಗೊಂಡ್ರು ಕೂಡ ಬ್ಲೌಸು ಡಿಸೈನು ಎರಡು ಸಾವಿರ ಏಳ್ನೂರು ರೂಪಾಯಿ ಕೊಟ್ಟು ಖಂಡಿತ ಪ್ರತಿಯೊಬ್ಬರು ಮಾಡಿಸ್ತಾರೆ. ಅಷ್ಟು ರಾಯಲಾಗಿ ಕಾಣಿಸ್ಲೇಬೇಕು. ಡಿಸೈನ್ ಇಲ್ದಲೇ ಸಿಂಪಲ್ ಬ್ಲೌಸ್ ಯಾರೂ ಹಾಕೋದೇ ಇಲ್ಲ.
ಇವಾಗಂತೂ ಯಾರೂ ಹಾಕಲ್ಲ ಮ್ಯಾಮ್.
ಹಾಗಾದರೆ ಈ ಥರ ಡಿಸೈನ್ ಮಾಡಲಿಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ
ಮ್ಯಾಮ್ ಇದರಲ್ಲಿ ಒಂದು ಬ್ಲೌಸಿಗೆ ವರ್ಕ್ ಮಾಡೋಕ್ಕೆ ನಿಮ್ಗೆ ಏನಿಲ್ಲ ಅಂದರೂ ಒನ್ ಆ್ಯಂಡ್ ಹಾಫ್ ಅವರಿಂದ ಟೂ ಅವರ್ಸ್ ಸಾಕು ಮ್ಯಾಮ್ ಒನ್ ಬ್ಲೌಸ್ ವರ್ಕ್ ಆಗೋಕ್ಕೆ.
ಒಂದು ಬ್ಲೌಸ್ಗೆ? ಹಾಗಾದರೆ ಒಂದಿಂದಲೇ ಆರಾಮಾಗಿ ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ಗಂಡ ಸಂಸಾರ ಎಲ್ಲ ನೋಡಿಕೊಂಡು ಏಳರಿಂದ ಎಂಟು ಡಿಸೈನ್ ಮಾಡ್ಬೋದು ಬ್ಲೌಸ್ಗೆ ಮತ್ತು ಬೇರೆ ಬೇರೆ ಥರದ್ದು. ಅಂದರೆ ಒಂದಿಂದಲೇ ಅಂದಾಜು ಏಳ್ನೂರು ರೂಪಾಯಿ ಅಂತ ಹೇಳಿದರೆ ಒಂದು ಹತ್ತು ಬ್ಲೌಸ್ ಹೊಲಿದ್ರೆ ಏಳು ಸಾವಿರ ಅಲ್ಲೇ ಬಂತಲ್ಲ.
ಯಾ ಮ್ಯಾಮ್, ಇದರಲ್ಲಿ ಏನಿಲ್ಲ ಅಂದರೂ ನೀವು ದಿನಕ್ಕೆ ನಾಲ್ಕರಿಂದ ಐದು ಬ್ಲೌಸ್ ವರ್ಕ್ ಹಾಕ್ಬೋದು. ಏನಿಲ್ಲ ಅಂದರೂ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಅರ್ನ್ ಮಾಡ್ಬೋದು ಮ್ಯಾಮ್ ಇದರಲ್ಲಿ.
ಅಂದರೆ ನಾನು ಹೇಳಿದ ಅಂದಾಜು ನಾಲ್ಕರಿಂದ ಏಳು ಸಾವಿರದೊಳಗಡೆ ದುಡಿಮೆ ಮಾಡ್ಬೋದು ಆರಾಮಾಗಿ ಮನೇಲಿ ಇತ್ಕೊಂಡು.
ಎಸ್ ಮ್ಯಾಮ್, ಮನೇಲೇ ಇದ್ಕೊಂಡು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಅರ್ನ್ ಮಾಡ್ಬೋದು.
ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ದುಡ್ಡಿರುತ್ತೆ ಅಥವಾ ದುಡ್ಡಿದ್ರು ಕೂಡ ಗಂಡ ಹೊರಗಡೆ ಹೊರಗಡೆ ಕಳಿಸ್ತಾ ಇರಲ್ಲ ಮನೆಯಿಂದ, ಅತ್ತೆ ಮಾವ ಕಳಿಸ್ತಾ ಇರಲ್ಲ, ಇನ್ನು ಸಪೋರ್ಟಿವ್ ಆಗಿದ್ರು ಕೂಡ ಮಕ್ಕಳು ಬಿಡ್ತಾ ಇರಲ್ಲ, ಮಕ್ಕಳು ನೋಡ್ಕೋಬೇಕಾಗಿರುತ್ತೆ, ಸ್ಕೂಲ್ ಟೈಮಿಂಗ್ಸು ಮತ್ತು ಗಂಡ ಆಫೀಸ್ ಟೈಮಿಂಗ್ಸ್ ಎಲ್ಲ ನೋಡ್ಕೋಬೇಕಾಗಿರುತ್ತೆ. ಹಾಗಾಗಿ ಹೊರಗಡೆ ದುಡಿಯೋದಕ್ಕೆ ಸಾಧ್ಯನೇ ಆಗಿಲ್ಲ ಕೆಲವೊಂದು ಹೆಣ್ಮಕ್ಳಿಗೆ. ಅಂಥವ್ರಿಗೆ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದರೆ ಈ ಎಂಬ್ರಾಯ್ಡರಿ ಮಷಿನ್. ಒಂದು ನೀವು ಮನೇಲಿ ಇಟ್ಕೊಂಡ್ರೆ ಎಂಥವರು ಕೂಡ ಇವಾಗ ಸ್ಯಾರಿ ಉಡ್ತಾರೆ, ಎಷ್ಟೇ ನೀವು ಅವರು ಮಾಡ್ರನ್ ಆಗಿದ್ರು ಕೂಡ ಫಂಕ್ಷನ್ ಬಂದರೆ ಸ್ಯಾರಿನೇ ಬೇಕು, ಹಬ್ಬ ಬಂದರೆ ಸ್ಯಾರಿನೇ ಬೇಕು, ಮದುವೆ ಅಂತ ಹೇಳಿದರೆ ಸ್ಯಾರಿಗೆ ಈ ಥರ ಎಂಬ್ರಾಯ್ಡರಿ ವರ್ಕ್ ಇರುವಂಥ ಬ್ಲೌಸ್ಗಳನ್ನ ಯೂಸ್ ಮಾಡ್ತಾರೆ. ಅದರಲ್ಲೂ ಕೂಡ ಡ್ರೆಸ್ಸಸ್ಸು ಕೂಡ ಅದೇ ರೀತಿಯಾಗಿ ಯೂಸ್ ಮಾಡ್ತಾರೆ. ನೀವೊಂದು ಇಟ್ಕೊಂಡ್ರೆ ಅಕ್ಕಪಕ್ಕ ಮನೇಲಿರೋರಷ್ಟೇ ಅಲ್ಲ, ಸುತ್ತಿರೋರೆಲ್ಲ ನಿಮ್ಮ ಹತ್ರ ಬರ್ತಾರೆ. ಯಾಕೆ ಹೇಳಿ? ನಿಮ್ಮ ಹತ್ರ ಅಷ್ಟು ಪ್ರೀ ಲೋಡೆಡ್ ಎಂಬ್ರಾಯ್ಡರಿ ವರ್ಕ್ ಇರೋಂಥ ಡಿಸೈನ್ ಇರುತ್ತೆ. ಮಿನಿಮಮ್ ಅಂತ ಹೇಳಿದರೆ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಡಿಸೈನ್ ಇರುತ್ತೆ. ಹಾಗಾಗಿ ಆರಾಮಾಗಿ ಮನೇಲಿ ಪ್ರತಿದಿನವೂ ಕೂಡ ನಾಲ್ಕರಿಂದ ಏಳು ಸಾವಿರ ಮಿನಿಮಮ್ ದುಡಿಬಹುದು. ಇಲ್ಲಿ ಸೇಲ್ಸ್ ಮತ್ತು ಕೋಚಿಂಗ್ ಅಷ್ಟೇನಾ, ಸರ್ವಿಸ್ ಕೂಡ ಇರುತ್ತಾ? ಮಿಷಿನ್ ಅಂತ ಬಂದರೆ ಸರ್ವಿಸ್ ಸಹಜವಾಗಿ ಬಂದೇ ಬರುತ್ತೆ.
ಇವ್ರು ಬಂದ್ಬಿಟ್ಟು ನನ್ನ ಕೊಲೀಗು, ಕಂಪ್ಲೀಟ್ ಸರ್ವಿಸ್ ಎಲ್ಲ ಇವರೇ ಕೊಡೋದು, ಸರ್ವಿಸ್ ಬಗ್ಗೆ ಎಲ್ಲ ಇವರೇ ಹೇಳ್ತಾರೆ.
ಚಂದನ್ ಅವರೇ, ವ್ಯಾರಂಟಿ ಅಷ್ಟೇನಾ ಮಿಷಿನ್ ತಗೊಂಡೋದವ್ರಿಗೆ? ಸರ್ವಿಸ್ ಕೂಡ ನಿಮ್ಮಲ್ಲಿ ಇದೆಯಾ?
ಸರ್ವಿಸ್ ಕಂಪ್ಲೀಟಾಗಿ ಇದ್ದೇ ಇರುತ್ತೆ ಮೇಡಮ್. ಜೊತೆಗೆ ಈಗ ಮಷಿನ್ ತೊಗೊಂಡ್ರಿ ಅಂತಂದರೆ starting one year service company ಕಡೆಯಿಂದನೇ ಬಂದಿರುತ್ತೆ. ಮಷಿನ್ ತೊಗೊಂಡ ತಕ್ಷಣ ಮುಗೀತು ಅಂತ ಏನಿರಲ್ಲ. ಸರ್ವಿಸ್ ಯಾವ ರೀತಿ ಬರುತ್ತೆ ಅಂದರೆ ನಮ್ಮದು ಪರ್ಸನಲ್ ನಂಬರ್ ನಮ್ಮದೇ ಕೊಟ್ಟಿರ್ತೀವಿ. ಸೊ ಇವನ್ ಏನೇ ಇದ್ರೂ ಟೂ ಡೇಸ್ ಟ್ರೈನಿಂಗ್ ಸ್ಟಾರ್ಟಿಂಗಲ್ಲೇ ಇರುತ್ತೆ. ಸೊ ಟ್ರೈನಿಂಗ್ ಮಾಡಿಕೊಂಡು ಅವರಿಗೆ ಅವ್ರ ಮನೇಲೇ ಹೋಗಿ ಇನ್ಸ್ಟಾಲೇಷನ್ ಮಾಡಿ, ಈ ಒಂದು ಫ್ರೇಮ್ ತೆಗಿಯೋದ್ರಿಂದ ಹಿಡಿದು ದಾರ ಹಾಕೋದು ಯಾವ ರೀತಿ, ಬಟ್ಟೆ ಹಾಕೋದು ಯಾವ ರೀತಿ, ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡು ಯಾವ ರೀತಿ, ಪ್ರತಿಯೊಂದನ್ನು ಅವ್ರಿಗೆ ಹೇಳ್ಕೊಟ್ಟು ಕಂಪ್ಲೀಟಾಗಿ ಅವರಿಗೆ ಎಲ್ಲ ಅವ್ರು ರೆಡಿ ಇದ್ದಾರೆ ಅಂತಂದಾಗ ಅವ್ರ ಕೈಯಲ್ಲೇ ಒಂದು ಡಿಸೈನ್ ಕೂಡ ಹಾಕ್ಸಿ ಓಕೆ ಆದಮೇಲೆ ನಾವು ಬರೋದು. ಆಮೇಲೆ ಅದು ಬಂದಮೇಲೂ ಕೂಡ ಸರ್ವಿಸ್ ಏನೇ ಇರಲಿ, ಒಂದು ಇಮಿಡಿಯೇಟಾಗಿ ಜಸ್ಟ್ ಒಂದು ಫೋಟೋ ಹೊಡೆದು ನಮ್ಮ ವಾಟ್ಸಪ್ಪಿಗೆ ಹಾಕಿ ಈ ಥರ ಪ್ರಾಬ್ಲಮ್ ಆಗಿದೆ ಅಂದರೆ ನಮ್ಮದು ಫೋನ್ ಮುಖಾಂತರ ಕಮ್ಯುನಿಕೇಷನ್ ಕೂಡ ಇರುತ್ತೆ. ಇನ್ ಕೇಸ್ ಏನಾದರೂ ಎಮರ್ಜೆನ್ಸಿ ವರ್ಕ್ ಇದೆ, ಮೇಜರ್ ವರ್ಕ್ ಇದೆ, ಅವ್ರ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ನಾವೇ ಹೋಗ್ತೀವಿ ಕಸ್ಟಮರ್ ಮನೆಗೆ ಹೋಗಿ ನಾವೇ ಕೂಡ ಅದೇನಿದೆ ಸರ್ವಿಸ್ ಅಟೆಂಡ್ ಮಾಡ್ಕೊಂಡೇ ಬರ್ತೀವಿ. ಮೇನ್ ಪರ್ಪಸ್ ಸರ್ವಿಸೇ. Within twenty four hours at least ಇವತ್ತು ಇನ್ಫಾರ್ಮ್ ಮಾಡಿದರೆ ನಾಳೆ ಸಂಜೆ ಅಷ್ಟೊತ್ತಿಗೆ ಅದಕ್ಕೆ ಏನು ಸೊಲ್ಯೂಷನ್ ಮೀನ್ಸ್ ಅಲ್ಲೇ ಹೋಗಬೇಕು ಅನ್ನೋದಾದರೆ ರೀಚ್ ಆಗಿ ಮಾಡ್ಕೊಟ್ಟು ಬರ್ತೀವಿ.
ಇದು ಎ ಐ ಮಷಿನ್ ಆಗಿರೋದ್ರಿಂದ, ರೋಬೋಟಿಕ್ ಮಷಿನ್ ಆಗಿರೋದ್ರಿಂದ ಜನರಲ್ ಆಗಿ ಯಾವೆಲ್ಲ ಸಮಸ್ಯೆಗಳು ಬರುತ್ತೆ ಮಷಿನ್ ಆಗಿರೋದ್ರಿಂದ?
ಮೇಡಮ್, ಇದು ನಾರ್ಮಲ್ ಮಷಿನ್ಸ್ ಏನು ಯೂಸ್ ಮಾಡ್ತಾರೆ ಟೈಲರಿಂಗ್ ಇದ್ದವ್ರಿಗೆ ಗೊತ್ತಿರುತ್ತೆ. ಆಮೇಲೆ ಇದರಲ್ಲಿ ಅಂಥ ಮೇಜರ್ ಪ್ರಾಬ್ಲಮ್ಸ್ ಅಂತ ಏನೂ ಬರಲ್ಲ. ಸೊ ವ್ಯಾರಂಟಿ ಇರೋದ್ರಿಂದ ಕಂಪ್ಲೀಟ್ ಒನ್ ಇಯರ್ದು ಮೇನ್ ಪ್ರಾಬ್ಲಮ್ ಇದ್ದರೆ ಅದೇ ಚೇಂಜ್ ಮಾಡ್ತಾರೆ piece to piece. In case ಏನೇ ಇದ್ದರೂ ಸಣ್ಣ ಪುಟ್ಟ ಅಂದರೆ ಪ್ರಾಬ್ಲಮ್ ಬರೋದೇ ನಿಮಗೆ ನೀಡಲ್ ಕಟ್ ಆಗ್ಬೋದು, ಮ್ಯಾಕ್ಸ್ ಟು ಮ್ಯಾಕ್ಸ್ ಅವೇ ಬರೋದು. ಮತ್ತು ಅದು ಬಿಟ್ಟರೆ ಬೇರೆ ಅಂಥ ಮೇಜರ್ ಪ್ರಾಬ್ಲಮ್ ಏನೂ ಇಶ್ಯೂ ಇರಲ್ಲ ಇದರಲ್ಲಿ.
ಇವಾಗ ಮಾಮೂಲಿ ಹಳೆ ಟೈಲರಿಂಗ್ ಮಷಿನ್ ಎಲ್ಲ ಕೊಡುತ್ತೆ, ಅದಕ್ಕೆಲ್ಲ ಆಯಿಲ್ ಎಲ್ಲ ಹಾಕ್ತಾ ಇರಬೇಕು. ಇದರಲ್ಲೂ ಕೂಡ ಆ ಥರ ತಗೊಂಡೋದು
ಸಿಂಪಲ್ ಪ್ರೊಸೆಸ್ ಅದು. ಏನು ಮ್ಯಾಕ್ಸ್ ಟು ನಿಮಗೆ ಏಯ್ಟ್ ಟು ಫಿಫ್ಟೀನ್ ಡೇಸ್ಗೆ ಒಂದು ಸಲ ಆಯಿಲ್ ಮಾಡಬೇಕು, ಅದು ಎಲ್ಲಿ ಮಾಡಬೇಕಂತ ತೋರಿಸ್ಕೊಡ್ತೀವಿ. ಅದನ್ನು ಮಾಡ್ಕೊಂಡು ಆರಾಮಾಗಿ ಮೇಂಟೈನ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಹಾಗೆ ನೀವು ಮಷಿನ್ ತೊಗೊಂಡ್ರೆ ಈಗ ಮಟೀರಿಯಲ್ಸಿಗೋಸ್ಕರ ಅಲ್ಲಿ ಇಲ್ಲಿ ಹೋಗಬೇಕು ಅಂತ ಏನೂ ಇರಲ್ಲ. ಜಸ್ಟ್ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಸಾಕು, ಮಟೀರಿಯಲ್ಸ್ ಕಂಪ್ಲೀಟ್ ಇಲ್ಲೇ ಸಿಗುತ್ತೆ. ಒಂದು ಥ್ರೆಡ್ಸು, ಜರಿ threads, canvas sheet, needles, bobbin case, ಈ ಮಷೀನಿಗೆ ಸಂಬಂಧಪಟ್ಟ ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ಇನ್ ಕೇಸ್ ಏನೇ ಬೇಕಾದ್ರೂ ನೀವು ಜಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ರು ನಾವು ಪಾರ್ಸಲ್ ಹಾಕ್ತೀವಿ, ಇಲ್ಲ ಕೊರಿಯರ್ ಅಂದರೆ ಕೊರಿಯರ್ ಕೂಡ ಮಾಡ್ತೀವಿ. ಎಲ್ಲ ನಮ್ಮಲ್ಲೇ ಸಿಗುತ್ತೆ ಮಷ ಮಟೀರಿಯಲ್ಸ್ ಕೂಡ.
ಸರ್, ಟೋಟಲ್ ಆಗಿ ಇನ್ಫಾರ್ಮೇಷನ್ ಎಲ್ಲ ತಿಳ್ಕೊಂಡು ಈ ಮಷಿನ್ ಏನು ಕಾಸ್ಟ್ ಆಗ್ಬೋದು ಸರ್?
ಮೇಡಮ್, ಈ ಮಷಿನ್ಸ್ ಎಲ್ಲ ಬಂದು ತ್ರೀ ಲ್ಯಾಕ್ಸಿಂದ ಫೈವ್ ಲ್ಯಾಕ್ಸ್ವರೆಗೂ ರೇಂಜ್ ಆಗುತ್ತೆ ಮೇಡಮ್. ನಿಮಗೆ ಈಗ ಶ್ರಾವಣಕ್ಕೋಸ್ಕರನೇ ನಾವು ಒಳ್ಳೆ ಆಫರ್ ಇಡ್ತಾ ಇದ್ದೀವಿ ಮೇಡಮ್.
ಏನು ಆಫರ್ ನಡೀತಿದೆ ಸರ್ ಶ್ರಾವಣದಲ್ಲಿ?
ಶ್ರಾವಣದಲ್ಲಿ ಎಲ್ಲ ಎಲ್ಲ ಹೆಣ್ಮಕ್ಳಿಗೆ ಬೇಕಾಗಿರ್ತಕ್ಕಂಥ ಆಸೆ ಇರುತ್ತೆ ಮೇಡಮ್. ಶ್ರಾವಣದಲ್ಲಿ ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಹೊಸ ಜೀವನವನ್ನು ಕಟ್ಕೋಬೇಕು ಅಂತ ಆಸೆ ಇಟ್ಕೊಂಡು ಬಂದಿರ್ತಾರೆ. ಅದಕ್ಕೋಸ್ಕರನೇ ಈ ಎಂಬ್ರಾಯ್ಡ್ರಿ ಮಷಿನ್ ಜೊತೆ ಒಂದು ಸ್ಟಿಚಿಂಗ್ ಮಷಿನ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಮೇಡಮ್.
ಎಷ್ಟು ಬರ್ತಿದೆ ಅದು stitching machine?
Stitching machine worth of twenty five thousand ಇದೆ ಮೇಡಮ್.
ಓ ಮೈ ಗಾಡ್, ಎಲ್ಲಿದೆ ಸರ್ ಆ ಮಷಿನ್?
ಖಂಡಿತ ಬನ್ನಿ ಮೇಡಮ್, ಇಲ್ಲಿ ತೋರಿಸ್ತೀನಿ.
ಇಂಡಸ್ಟ್ರಿಯಲ್ ಮಷಿನ್ ಇದ್ದಂಗೆ ಇದೆಯಲ್ಲ sir?
ಖಂಡಿತ ಮೇಡಮ್, ಇಂಡಸ್ಟ್ರಿಯಲ್ ಸೀವಿಂಗ್ ಮಷಿನ್ ಥರ ಏನು ಇಂಡಸ್ಟ್ರಿಯಲ್ ಸೀವಿಂಗ್ ಮಷಿನ್ನೇ ನಾವು ಫ್ರೀಯಾಗಿ ಕೊಡ್ತಾ ಇರೋದು madam.
Oh my god, lottery lottery. ನಮ್ಮ ವಿಡಿಯೋ ನೋಡ್ತಿರೋರಿಗೆ
ಖಂಡಿತ ಇದು ಹೆಣ್ಮಕ್ಳು ಶ್ರಾವಣದಲ್ಲಿ ಹೊಸ ಜೀವನ ಮಾಡೋದಕ್ಕೆ ನಮ್ಮ ಕಡೆಯಿಂದನೂ ಸ್ವಲ್ಪ ಅನುಕೂಲ ಆಗಲಿ ಅಂತ ಮಾಡ್ತಾ ಇದೀವಿ ಮೇಡಮ್. ತಮ್ಮ ವಿಡಿಯೋ ನೋಡ್ಕೊಂಡು ಬಂದವರಿಗೆ ಇದು ಫಸ್ಟ್ ಪ್ರಿಫರೆನ್ಸ್ ಮೇಡಮ್. ಬರೀ ಇದು ಅಷ್ಟೇ ಅಲ್ಲ ಮೇಡಮ್.
ಯಾರೆಲ್ಲ ಹೊಸ ಬಿಸ್ನೆಸ್ ಆರಂಭ ಮಾಡ್ತಿದ್ರಲ್ಲ ಅವರೆಲ್ಲ ಮಿಸ್ಸೇ ಮಾಡ್ಕೊಬೇಡಿ ನೋಡಿ. ಇನ್ವೆಸ್ಟ್ ಮಾಡೋದಕ್ಕೆ this is the right time. ಮತ್ತೇನು ಕೊಡ್ತಾ ಇದ್ದೀರಾ ಸರ್?
ಮೇಡಮ್, ಇದ್ರ ಜೊತೆಗೆ ಮಷಿನ್ಗೋಸ್ಕರ ಯು ಪಿ ಎಸ್ ಕೊಡ್ತಾ ಇದ್ದೀವಿ. ಯಾಕಂದರೆ ಹಳ್ಳಿ ಕಡೆ ಎಲ್ಲ ಪವರ್ ಇಂಟ್ರಪ್ಟ್ ಆಗ್ತಿರುತ್ತೆ, ಕರೆಂಟ್ ಹೋಗಿ ಬರೋದು ಮಾಡಿದಾಗ ಡಿಸೈನ್ ಏನೂ ಎಫೆಕ್ಟ್ ಆಗಬಾರ್ದು ಅಂತ ಯು ಪಿ ಎಸ್ ಕೊಡ್ತಾ ಇದ್ದೀವಿ. ಇದೊಂದೇ ಅಲ್ಲ, ಅದ್ರ ಜೊತೆಗೆ ಬಾಬಿನ್ ವೈಂಡಿಂಗ್ ಮಷಿನ್ ಅಂತ ಮೇಡಮ್, ಬಾಬಿನ್ ಹಾಕಬೇಕಾಗತ್ತೆ. ಬಾಬಿನ್ ವೈಂಡಿಂಗ್ ಮಷಿನಿಗೂ ಇದು ಒಂದು ಕೊಡ್ತಾ ಇದ್ದೀವಿ ಇದ್ರ ಜೊತೆಗೆ. ಆಮೇಲೆ frame set, logo frame set ಬರ್ತಾ ಇದೆ ಮೇಡಮ್. ಬರೇ ನೀವು ಬ್ಲೌಸ್ ಡಿಸೈನ್ ಮಾಡೋದಲ್ಲ ಮೇಡಮ್, ಟಿ ಶರ್ಟ್ ಮೇಲೆ ಲೋಗೋಸು, ಕ್ಯಾಪ್ ಎಂಬ್ರಾಯ್ಡ್ರಿ ಎಲ್ಲ ಮಾಡ್ಬೇಕಂದ್ರೆ ಇವೆಲ್ಲ ಬೇಕಾಗತ್ತೆ. ಆ ಸೆಟ್ ಕೂಡ ಕೊಡ್ತಾ ಇದ್ದೀನಿ, ಎಂಬ್ರಾಯ್ಡ್ರಿ ಸೆಟ್ ಲೈಕ್ ಈ ಥರದ್ದು ಒಂದು ಸೆಟ್ ಕೊಡ್ತಾ ಇದ್ದೀವಿ ಮೇಡಮ್. ಇದು ಲೋಗೋ ಫ್ರೇಮ್ ಸೆಟ್ ಮೇಡಮ್ ಇದು. ಮೇಡಮ್, ಇಲ್ಲೇ ಬಂದು ಬುಕ್ ಮಾಡಬೇಕು ಅನ್ನಂಗೂ ಇಲ್ಲ, ಆನ್ಲೈನ್ ಬುಕ್ಕಿಂಗ್ ಮಾಡಿಕೊಂಡು ಈಗ ಒಂದು ಟೆನ್ ತೌಸಂಡ್ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿಕೊಂಡು ಅವರಿಗೆ ಮಷಿನ್ ಫ್ರೀ ಹೋಮ್ ಡೆಲಿವರಿ ಇರುತ್ತೆ.
ಮಾಡ್ತೀರಾ ಫ್ರೀಯಾಗಿ?
Free home delivery madam.
ಯಾವುದೇ ಮೂಲೆಯಲ್ಲಿದ್ದರು, ಯಾವುದೇ ಹಳ್ಳಿಲಿದ್ರು,
ಯಾವುದೇ ಮೂಲೆಯಲ್ಲಿದ್ರು, ಯಾವುದೇ ಹಳ್ಳಿಲಿ ಇದ್ರೂ ಫ್ರೀ ಹೋಮ್ ಡೆಲಿವರಿ ಇರುತ್ತೆ, ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ, ಫ್ರೀ ಡೆಮೋ ಇರುತ್ತೆ, ಫ್ರೀ ಟ್ರೈನಿಂಗ್ ಇರುತ್ತೆ ಮೇಡಮ್.
ಎಲ್ಲ ಫ್ರೀ ಫ್ರೀ ಫ್ರೀ, ಅದ್ರ ಜೊತೆಗೆ ಇನ್ನೊಂದಂತ ಹೇಳಿದರೆ, ಇವಾಗ ಕೆಲವೊಬ್ರಿಗೆ ಇನ್ವೆಸ್ಟ್ ಮಾಡೋದಕ್ಕೆ ಅರ್ಧ ಅಮೌಂಟ್ ಇರುತ್ತೆ, ಇನ್ನೊಂದು ಅರ್ಧ ಅಮೌಂಟು ಏನಾದರೂ ಸಾಲದಲ್ಲಿ ತಗೋಬೋದಾ?
ಎಲ್ಲ ಫ್ರೀ ಮೇಡಮ್.
ಲೋನ್ ಫೆಸಿಲಿಟೀಸ್ ಇದೆಯಾ?
ಮೇಡಮ್, ಖಂಡಿತ ಅವರು ನ್ಯಾಷನಲೈಸ್ ಬ್ಯಾಂಕಲ್ಲೆಲ್ಲ ಲೋನ್ ಫೆಸಿಲಿಟಿ ಅವರು ತಗೋಬೋದು ಮೇಡಮ್.
ಓಕೆ.
ಹಾಂ, ನ್ಯಾಷನಲೈಸ್ ಬ್ಯಾಂಕಲ್ಲಿ Mudra loan, P M E G P loan ಅದರಲ್ಲೆಲ್ಲ ಅಪ್ಲೈ ಮಾಡ್ಕೊಂಡು ಅವ್ರು ಲೋನ್ ಫೆಸಿಲಿಟಿನೂ ಅವೈಲ್ ಮಾಡ್ಕೋಬೋದು ಮೇಡಮ್. ನಾವು ಅವ್ರಿಗೆ ಏನು ಬೇಕೋ ಕೊಟೇಶನ್ಸ್ ಎಲ್ಲ ಪ್ರೊವೈಡ್ ಮಾಡ್ತೀವಿ ಮೇಡಮ್. ಟ್ರೈನಿಂಗ್ ಪರ್ಪಸ್ ಥ್ರೆಡ್ಸ್ ಕೊಡ್ತೀವಿ, ಕ್ಯಾನ್ವಾಸ್ ರೋಲ್ ಕೊಡ್ತೀವಿ. ಇಲ್ಲಿ ನೋಡಿ ಮೇಡಮ್, ಎಲ್ಲ ಈ ಥ್ರೆಡ್ಸ್ ಎಲ್ಲ ಇದೆಯಲ್ಲ, ಥ್ರೆಡ್ಸ್ ಟ್ರೈನಿಂಗ್ ಪರ್ಪಸ್ಸು ಅವ್ರಿಗೆ ಕಲಿಯೋದಕ್ಕೆ ಏನು ಬೇಕೋ ಅದಕ್ಕೆಲ್ಲ ಕೊಡ್ತಾ ಇದ್ದೀವಿ ಮೇಡಮ್.
ಅವ್ರು ಕಲಿಬೇಕಾದ್ರೆ ಏನು ಇನ್ವೆಸ್ಟ್ ಮಾಡಂಗಿಲ್ಲ, ಬರೀ ಮಷಿನ್ಗಷ್ಟೇನೆ.
ಏನು ಇನ್ವೆಸ್ಟ್ ಹೌದು ಮೇಡಮ್, ಆ ಮಷಿನ್ ಜೊತೆಗೆ ಅವ್ರು ಕಲಿಯೋದಕ್ಕೆ ಏನೇನು ಮೆಟೀರಿಯಲ್ ಬೇಕೋ ಎಲ್ಲ ನಾವೇ ಕೊಡ್ತಾ ಇದ್ದೀವಿ ಮೇಡಮ್.
ಏನು ಬಜೆಟ್ ಆಗುತ್ತೆ ಸರ್ ಅಂದಾಜು ಇದೆಲ್ಲ ಸೇರಿದ್ರೆ?
ಇದೆಲ್ಲ ಸೇರಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರದವರೆಗೂ ವರ್ತ್ ಆಗುತ್ತೆ ಮೇಡಮ್.
ಸರ್, ಇದು ಮೂವತ್ತು ಸಾವಿರ, ಅದು ಇಪ್ಪತ್ತೈದು ಸಾವಿರ, ಬರೋಬ್ಬರಿ ಐವತ್ತೈದು ಸಾವಿರದ್ದು ಫ್ರೀಯಾಗಿ ಒಂದು ಮಷಿನರಿ ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಇಂಡಸ್ಟ್ರಿಯಲ್ ಆಗಿ ಸ್ಟಿಚಿಂಗ್ ಮಿಷಿನ್ ಯೂಸ್ ಮಾಡೋ ಅಂಥದ್ದು ಒಂದು ಟೈಲರಿಂಗ್ ಮಷೀನು ನೀವು ನೋಡ್ಬೋದು. ಅದೇನು ಕಾಲಲ್ಲಿ ತುಳಿಯೋದಲ್ಲ, ಪವರ್ ಲೂಮ್ದಲ್ವಾ?
Power loom, power stitching.
Power power stitching machine. ಇದೊಂದು ಇಟ್ಕೊಂಡೆ ತುಂಬ ಜನ ಬಿಸ್ನೆಸ್ ಮಾಡ್ತಾ ಇರ್ತೀರಾ. ಅದು ಇನ್ನೂ ಅಪ್ಗ್ರೇಡ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂತ ಹೇಳಿದರೆ ನೀವು ನೋಡಿ, ಎಂಬ್ರಾಯ್ಡರಿ ಮಷಿನ್ ಸಿಗುತ್ತೆ. ಶುಭ ಆರಂಭ ಮಾಡಲಿಕ್ಕೆ ಒಳ್ಳೆ ಸಮಯ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವ್ರಿಗೋಸ್ಕರ ನಾನು ಕಾಂಟ್ಯಾಕ್ಟ್ ನಂಬರ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಅದ್ರ ಜೊತೆಗೆ ದಾವಣಗೆರೆಯಲ್ಲಿರುವಂಥ ಇವ್ರ ಶಾಪ್ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ನೀವೇ ಸ್ವಂತ ಬಿಸ್ನೆಸ್ನ ಆರಂಭ ಮಾಡ್ಬೋದು.